Sir, gold Suresh ಆಗಿ ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಎಂಟ್ರಿ ಕೊಡ್ತೀರಾ, ಬಟ್ ಆಚೆ ಬರುವಾಗ ಒಬ್ಬ ಸಾಧಾರಣ ಸುರೇಶ್, ಎಲ್ರಿಗೂ ಇಷ್ಟ ಆಗುವಂತಹ ಸುರೇಶ್, ಮನಸ್ಸಿಂದ ಒಬ್ಬ ಪ್ಯೂರ್ ಹಾರ್ಟ್ ಸುರೇಶ್ ಆಗಿ ಆಚೆ ಬರ್ತೀರಾ. ಏನೆಲ್ಲ ಬದಲಾವಣೆಗಳು ನಿಮ್ಮನ್ನ ಗೋಲ್ಡನ್ನ ಆಚೆ ಬಿಚ್ಚಿ ಸೈಡ್ಗೆ ಇಡೋಂಗ್ ಮಾಡಿದ್ದು?
ಮೇಡಮ್, ಅಲ್ಲಿ ಇರುವಂಥ ಜನಗಳು ಕಲಿಸಿರುವಂಥ ಪಾಠ ಸಾಮಾನ್ಯ ಸುರೇಶ್ ಆಗಿ ಬದುಕಬೇಕು ಅದು ಅನಿಸಿದ್ದು. ಯಾಕಂದರೆ ಹದಿನೇಳು ಜನ ಕೊಡುವಂಥ ಒಂದೊಂದು ಒಪಿನಿಯನ್ಗಳಿರುತ್ತಲ್ಲ, ಮನುಷ್ಯನ ಕುಗ್ಗಿಸ್ಬಿಡುತ್ತೆ. ಜೀವನದಲ್ಲಿ ಏನು ಇಲ್ಲ ಅಂತ ಅನ್ಕೊಂಡ್ಬಿಡ್ತೀವಿ. ಆ ಥರದ ಸಿಚುವೇಶನ್ಗಳನ್ನ ಫೇಸ್ ಮಾಡಿದ್ದೀನಿ ಆ ಮನೆಯಲ್ಲಿ. ಒಂದೊಂದು ಉಪ್ಪಿನಕಾಯಿಗೂ ವ್ಯಾಲ್ಯೂ ಕಲ್ತಿದ್ದೀನಿ. ಅವೆಲ್ಲವೂ ನೋಡಿದಾಗ ಜೀವನ ಇಷ್ಟೇನಪ್ಪ, ಸಾಕು ಬಿಡು ಅಂತ ಫೀಲ್ ಆಗುತ್ತೆ. ಹೊರಗಡೆ ನಾವು ಹೇಗೋ ಬದುಕ್ತೀವಿ ಅಂತ ನಾವು ಅಂದ್ಕೊಂಡಿದ್ರೆ, ನಮಗೆ ಮಾತ್ರ ನಾವು ಚೆನ್ನಾಗಿ ಕಾಣಿಸ್ತೀವಿ, ನಮಗೆ ಮಾತ್ರ ನಾವು ಬದುಕ್ಬೋದು ಅಂತ ನಾವು ಅಂದ್ಕೊಂಡಿದ್ರೆ ಸುಳ್ಳು. ನಮ್ಮನ್ನು ನೋಡೋರು ನಾಲ್ಕು ಜನ ಇರ್ತಾರೆ, ಅವ್ರಿಗೂ ನಾವು ಇಷ್ಟ ಆಗಬೇಕು, ಅವ್ರದ್ದು ಒಪಿನಿಯನ್ ತುಂಬ ಮುಖ್ಯ ಆಗುತ್ತೆ. ಆ ಥರ ಒಪಿನಿಯನ್ಗಳು ನನಗೆ ಈ ಥರ ಒಪಿನಿಯನ್ ಹೇಳ್ತಾರೆ ಜನ ಅಂತ ಗೊತ್ತಾಗಿದೆ ಬಿಗ್ ಬಾಸ್ ಮನೆಯಲ್ಲಿ. ಮತ್ತು ಪ್ರತಿ ವಾರ ನಮಗೆ ಸುದೀಪ್ ಸರ್ ಬಂದಾಗ ತುಂಬ ನೀಟಾಗಿ ಹೇಳೋರು. ಗೋಲ್ಡ್ ಹಾಕಿದಾಗ ಒಂದು ಒಪಿನಿಯನ್ ಬಂದರೆ, ಗೋಲ್ಡ್ ಹಾಕ್ತಿರೋ ಟೈಮಲ್ಲಿ ಒಂದು ಒಪಿನಿಯನ್ ಬರೋದು. ಅವತ್ತು ಸುದೀಪ್ ಸರ್ ಹೇಳೋರು, ಗೋಲ್ಡ್ ಹಾಕ್ತಿರೋ ಟೈಮಲ್ಲಿ ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇದಾರಲ್ಲ ಸುರೇಶ್ ಅಂತ ಹೇಳೋರು. ಅದು ನನಗೆಲ್ಲೋ ಒಂದು ಕಡೆ ಮನಸ್ಸಿಗೆ ಭಾಳ ಖುಷಿ ಕೊಡೋದು. ಸುದೀಪ್ ಸರ್ ಒಬ್ಬರ ಕಣ್ಣಿಗೆ ನಾನು ಎಷ್ಟು ಲಕ್ಷಣವಾಗಿ ಕಾಣಿಸ್ತೀನಿ ಅಂದರೆ ಜನಗಳ ಕಣ್ಣಿಗೂ ಲಕ್ಷಣವಾಗಿ ಕಾಣಿಸ್ತೀನಿ ಅಂತ ನಿರ್ಧಾರ ಮಾಡಿದೆ. ಅವತ್ತಿಂದ ಸಿಂಪಲ್ ಆಗಿರಬೇಕು ಅಂತ ಅಂದ್ಕೊಂಡೆ. ಸುಮಾರು ಪಾಠ ಕಲಿತೆ ಬಿಗ್ ಬಾಸ್ ಮನೆಯಲ್ಲಿ, ಕಲಿತು ಹೊರಗಡೆ ಬಂದೆ. ಆ ಮನೆ ಎಲ್ಲವನ್ನೂ ಕಲಿಸಿದೆ, ಎಲ್ಲವನ್ನೂ ಕೊಟ್ಟಿದೆ. ಆ ಮನೆಗೆ ನಾನು ಯಾವತ್ತೂ ಋಣಿಯಾಗಿರ್ತೀನಿ ಮೇಡಮ್.
ಸರ್, ಇನ್ನೊಂದು ಪ್ರಶ್ನೆ, ಆಚೆ ನೀವು ಬಿಗ್ ಬಾಸ್ ಒಳಗಡೆ ಹೋದ ತಕ್ಷಣ ಒಂದಷ್ಟು ಜನ ಇರ್ತಾರೆ, ಅಳದು ತೂಗಿ ಮಾತಾಡೋರು ಇರ್ತಾರೆ. ಈಗ ನಮ್ಮ ಲೈಫ್ ಸ್ಟೈಲ್, ನೀವೊಂದು ಒಂದಿಷ್ಟು ಚಿನ್ನ ಹಾಕೊಂಡು ಹೋದ್ರಿ ಅಂದಾಗ, ಏ ಆ ವ್ಯಕ್ತಿಗೆ ಯಾಕೋ ಬಿಗ್ ಬಾಸ್ ಬೇಕಿತ್ತು, ಎರಡು ಕೋಟಿ ಮೈ ಮೇಲೆ ಇದೆ, ಜುಜ್ಬಿ ಐವತ್ತು ಲಕ್ಷಕ್ಕೂ ಒಳಗೆ ಹೋದ್ರ, ಅವರೇ ಅಲ್ಲಿರೋರು ಎಲ್ರಿಗೂ ಐವತ್ತೈವತ್ತು ಲಕ್ಷ ಹಂಚ್ಬಿಟ್ಟು ಇಟ್ಕೋಬೋದು, ಅಷ್ಟು ದುಡ್ಡಿದೆ, ಬಟ್ ಬಿಗ್ ಬಾಸ್ ಏನಕ್ಕೆ ಬೇಕಿತ್ತು gold suresh ಅವರಿಗೆ ಅಂತ?
ಮೇಡಮ್, ದುಡ್ಡು ಒಂದೊಂದು ರೂಪಾಯಿನೂ ವ್ಯಾಲ್ಯೂ ಮೇಡಮ್. ನಾನು ಗೆದ್ದಿದ್ರೆ ಆ ದುಡ್ಡನ್ನ ನಾನು ಸಮಾಜಕ್ಕೆ ಉಪಯೋಗ ಮಾಡ್ತಾ ಇದ್ದೆ. ಈಗಲೂ ಅದೇ ಕೆಲಸ ಮಾಡ್ತಿದ್ದೀನಿ. ಬಿಗ್ ಬಾಸ್ ಅನ್ನೋ ದುಡ್ಡಿಗಿಂತ ಆ ಪಟ್ಟ ಇದೆಯಲ್ಲ, ಗೆಲುವು ಬಿಗ್ ಬಾಸ್ ವಿನ್ನರ್ ಅನ್ನೋ ಪಟ್ಟ ಇದೆಯಲ್ಲ, ಆ ಪಟ್ಟ ಬೇಕಿತ್ತು ನನಗೆ. ಆ ಪಟ್ಟಕ್ಕೋಸ್ಕರ ನಾನು ಶೋನ ಒಪ್ಕೊಂಡಿದ್ದೆ. ಕಾರಣಾಂತರಗಳಿಂದ ನಾನು ಹೊರಗಡೆ ಬಂದೆ. ಬಟ್ ಆದರೆ ಇವತ್ತು ಜನಗಳ ಮನಸ್ಸು ಗೆದ್ದಿದ್ದೀನಿ, ಅದು ತುಂಬ ಖುಷಿ ಇದೆ ನನಗೆ. ಕಮೆಂಟ್ ಮಾಡೋರಿಗೆ ದುಡ್ಡಿನ ವ್ಯಾಲ್ಯೂ ಗೊತ್ತಿರಲ್ಲ ಅಂತ ನಾನು ಅನ್ಕೊತೀನಿ. ಕಮೆಂಟ್ ಮಾಡೋದನ್ನು ಬಿಡಿ, ದುಡ್ಡನ್ನ ಸಂಪಾದನೆ ಮಾಡಿ ನೋಡಿ, ಆವಾಗ ಗೊತ್ತಾಗುತ್ತೆ ದುಡ್ಡಿನ ವ್ಯಾಲ್ಯೂ ಏನು ಅಂತ ಹೇಳಿ ನಿಮಗೆ. ಕಮೆಂಟ್ ಮಾಡೋರು ಒಂದು ಕಪ್ ಟೀನೂ ಕೂಡ ಸ್ವಂತ ದುಡ್ಡಲ್ಲಿ ಕುಡಿಯಲ್ಲ ಮೇಡಮ್. ಯಾರೋ ಒಬ್ರು ಸ್ನೇಹಿತರು ಬಂದು ದುಡ್ಡು ಕೊಡಿಸ್ಬೇಕು ಅವ್ರಿಗೂ ಕೂಡ. ನೀವು ದುಡೀರಿ, ನೀವು ಟೀ ಕುಡೀರಿ, ಅದ್ರಲ್ಲಿ ಎಷ್ಟು ನೆಮ್ಮದಿ ಇರುತ್ತೆ ಗೊತ್ತಾಗುತ್ತೆ.
ಈ ಸ್ಟೇಟ್ಮೆಂಟ್ ಯಾರಾದ್ರೂ ಹೇಳಿದ್ರ ಸರ್, ಹೌದು ಈ ತರ ಹೇಳಿದ್ರು ನಿಮಗೆ ಅಂತ? ಇವಾಗ ನಾನು ಕೇಳಿದ ಪ್ರಶ್ನೆ
ಹೇಳಿದ್ದಾರೆ ಮೇಡಮ್, ತುಂಬ ಜನ ತುಂಬ ಜನ ಹೇಳಿದ್ದಾರೆ. ನಾನು ಅದಕ್ಕೆ ಕಮೆಂಟ್ಸ್ ಮಾಡೋರ ಬಗ್ಗೆ ನಾನು ಇವತ್ತೂ ತಲೆನೇ ಕೆಡಿಸ್ಕೊಂಡಿಲ್ಲ. ಅವ್ರಿಗೆಲ್ಲ ಒಳ್ಳೇದಾಗಲಿ ಕಮೆಂಟ್ ಮಾಡೋರಿಗೆ. ಫಸ್ಟ್ ಕಮೆಂಟ್ ಮಾಡೋದನ್ನ ಬಿಟ್ಟು ದುಡಿಯೋಕ್ಕೆ ಸ್ಟಾರ್ಟ್ ಮಾಡಿ, ಪ್ರಾರಂಭ ಮಾಡಿ. ನೀವು ಗೋಲ್ಡ್ ಹಾಕ್ತೀರಾ, ನೀವು gold suresh ಆಗ್ತೀರಾ. ನಿಮ್ಮ ನಿಮ್ಮ ಹೆಸರಿಟ್ಕೊಂಡು ನೀವು ಬೆಳಿಬೋದು. ನೀವು ಹಾಗೆ gold suresh ಬೇಡ ಅಂತ ಯಾರೂ ಹೇಳಲ್ಲ. ನಮಗೆ ನಾವು ನಿರ್ಧಾರ ಮಾಡ್ಕೋಬೇಕು ಮೊದಲು, ಮಾಡ್ತೀನಿ, ಏನೋ ಒಂದು ಕೆಲಸ ಮಾಡ್ತೀನಿ ಅಂತ ಹೊರಟಾಗ ಈ ಥರದ್ದೆಲ್ಲ ಅಡೆತಡೆಗಳು ಬರ್ತವೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬಾರ್ದು. ನಮ್ಮ ದೃಷ್ಟಿ, ನಮ್ಮ ಗುರಿ, ನಮ್ಮ ಮೈಂಡು ನಾವೇನು ಆಗಬೇಕು ಅಂತ ನಿರ್ಧಾರ ಮಾಡ್ತೀವಿ ಅದ್ರ ಕಡೆ ಇರಬೇಕು. ಬಿಟ್ಟರೆ ಕಮೆಂಟ್ ಮಾಡೋರ ಕಡೆ ನಿರ್ಧಾರ ಮಾಡ್ಕೊಂಡು ಕೂತ್ಕೊಂಡ್ರೆ ನಾವೇನೂ ಮಾಡೋಕ್ಕಾಗಲ್ಲ ಮೇಡಮ್.
ಸರ್, ನಿಮಗೆ ಮತ್ತೆ ಸೇಮ್ ನಿಮ್ಮ ಥರನೇ ಗೋಲ್ಡ್ ಹಾಕೊಂಡು ಬಿಗ್ ಬಾಸ್ ಒಳಗೆ ಲಾಸ್ಟ್ ಸೀಸನ್ ಎಂಟ್ರಿ ಕೊಟ್ಟವರು varthur santhosh ಅವರು. ಅವರಿಗೆ ನಾವು ಈ ಥರದ ಪ್ರಶ್ನೆಗಳನ್ನ ಕೇಳಿದಾಗ ಅವ್ರದ್ದು ಒಂದಷ್ಟು ಅವರದೇ ಓನ್ ಸ್ಟೈಲಲ್ಲಿ ನಮ್ಮ ನಮ್ಮಪ್ಪಂಗೆ ನಾನು ಹುಟ್ಟಿದ್ದೀನಿ, ನಾನು ಶೋಕಿ ಮಾಡ್ತೀನಿ. ಮನುಷ್ಯ ಆತ ಬೆಳೆದ್ರೆ ಮಾತ್ರ ಸಾಕಾಗಲ್ಲ, ಅವನ ನಾಲಿಗೆ ಏನು ಮಾತಾಡೋಕ್ಕೆ ಅನುವು ಮಾಡಿಕೊಡುತ್ತೆ ಅದು ಕೂಡ ಮೆಚುರಿಟಿಯನ್ನು ಪಡಿಬೇಕು. ಆವಾಗಲೇ ಮಾತು ಮಾತಲ್ಲಿ ಶ್ರೀಮಂತಿಕೆಯನ್ನು ನಾವು ಗಳಿಸೋಕೆ ಸಾಧ್ಯ ಅಂತ ಹೇಳಿದ್ವಿ. ಸೊ ನಿಮಗೆ ನಿಮ್ಮ ಮಾತಲ್ಲಿ ಆ ತೂಕ ನಮಗೆ ಗೊತ್ತಾಗ್ತಾ ಇದೆ. ಸೊ ಇಷ್ಟು ಮೆಚುರಿಟಿ ಬರಬೇಕು ಅಂದರೆ ಲೈಫನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ನೀವು.
ಮೇಡಮ್, ಜೀವನದಲ್ಲಿ ತುಂಬ ಪಾಠ ಕಲಿಸ್ಬಿಟ್ಟಿದ್ದಾರೆ ಮೇಡಮ್. ಒಳ್ಳೊಳ್ಳೆ ಸ್ನೇಹಿತರುಗಳು, ಜೊತೆಗಿರೋಂಥವ್ರು.
ಹ್ಮ್.
ಪಾಠ ಕಲ್ತಿದ್ದೀನಿ. ಆ ಪಾಠದಿಂದ ನಾನು ಹೇಗೆ ತಿದ್ಕೊಂಡು ಮುಂದೆ ಜೀವನ ಮಾಡಬೇಕು ಅಂತ ನೋಡಿಕೊಂಡು ಆ ದಾರಿನ ನಾನು ಹುಡುಕ್ತಾ ಇದ್ದೀನಿ. ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ನಮ್ಮ ಜಾತಕದಲ್ಲಿ ಶನಿ ಇದ್ದರೂ ಪರವಾಗಿಲ್ಲ, ಅಕ್ಕಪಕ್ಕದಲ್ಲಿ ಶಕುನಿಗಳಿರಬಾರ್ದಂತೆ. ನಾನು ಯಾವತ್ತೂ ಶಕುನಿಗಳನ್ನ ಇಟ್ಕೊಳ್ಳೋಕೆ ಇಷ್ಟಪಡಲ್ಲ. ಅವ್ರನ್ನ ದೂರ ಇಟ್ಟು ನಾನು ಬೆಳೆಯೋಕ್ಕೆ ಇಷ್ಟಪಡ್ತೀನಿ. ನನ್ನ ಜೊತೆಗಿರೋರನ್ನ ಬೆಳೆಸ್ತೀನಿ. ನನ್ನನ್ನು ನಂಬಿ ಬಂದವ್ರಿಗೆ, ನನ್ನನ್ನು ಯಾವ ಥರ ಅವ್ರು ನಂಬಿ ಬಂದಿರ್ತಾರೆ, ಸುರೇಶ್ನಿಂದ ಏನೋ ಒಂದು ಆಗುತ್ತಪ್ಪ ನಮಗೆ ಅಂತ ಬಂದಿರ್ತಾರೆ, ಅವ್ರು ಯಾವತ್ತೂ ಮೋಸ ಆಗಕ್ಕೆ ಬಿಡಲ್ಲ. ನನಗೆ ಮೋಸ ಮೋಸ ಮಾಡಬೇಕು ಅಂತ ಬಂದವ್ರು ಯಾವತ್ತೂ ಜೊತೆಗಿರಲ್ಲ ಮೇಡಮ್. ಆ ಥರ ನಂಬ್ಕೊಂಡಿರೋಂಥವ್ ನಾನು.
ಸರ್, ನೀವು ಸ್ಟಾರ್ಟಿಂಗ್ ವೀಕಲ್ಲಿ ಹೋದಾಗ ಒಂದು ಸಿರಿವಂತಿಕೆ ಜೀವನದಲ್ಲಿ ಲೈಫ್ ಲೀಡ್ ಮಾಡಿದವರು ನೀವು. ನಿಮ್ಮನ್ನ ಫಸ್ಟಿಗೆ ನರಕಕ್ಕೆ ತಳ್ಳಿಬಿಡ್ತಾರೆ. ಆ ನರಕದಲ್ಲಿದ್ದ ಗಂಜಿ ನಿಮಗೇನು ಹೊಸ್ತಲ್ಲ, ಯಾಕಂದ್ರೆ ನೀವು ಸ್ಟಾರ್ಟಿಂಗ್ ಡೇಸಲ್ಲಿ ಗಂಜಿ ಚಾಪೆ ಮೇಲೆ ಮಲ್ಕೊಂಡೆ ಎಲ್ಲ ನೀವು ಬಂದಿರೋರು, ನಿಮಗೇನು ಹೊಸ್ತು ಅನ್ಸ್ಲಿಲ್ಲ.
ಹೌದು, ಎಲ್ಲ ಕೊಡು ಎಲ್ಲ ಕಳೆದಿರ್ಬಿಟ್ಟಿದ್ದೀನಿ. ಹ್ಞೂ
ಬಟ್ ಅನುಷಾ ರೈ ಸ್ವಲ್ಪ ಅಲ್ಲಿ ಬದುಕೋಕೆ ಕಷ್ಟ ಆಯ್ತು ಅಂತ ಅನಿಸ್ತು.
ನೀವು ನೆಲದ ಮೇಲೆ ಬೇಕಾದ್ರೆ ಮಲ್ಕೊಂಬಿಡ್ಬೋದು, ಮನುಷ್ಯನಿಗೆ ಊಟ ಇಲ್ಲ ಅಂದರೆ ತುಂಬ ಕಷ್ಟ. ಅದು ಸಪ್ಪೆ ಊಟ ಕೊಡ್ತಾ ಇದೆ ನಮಗೆ.
ಹ್ಮ್. ಹ್ಮ್.
ಯಾಕಂದ್ರೆ ಅದು ಪಾಠ ಆಗಬೇಕಾಗಿತ್ತು ನಮ್ಗಳಿಗೆಲ್ಲ, ಪಾಠ ಬೇಕಿತ್ತು ಅಂತ ಕೊಟ್ಟರು. ಬಟ್ ಇದನ್ನು ನಾನು ಆಲ್ರೆಡಿ ನನ್ನ ಜೀವನದಲ್ಲಿ ನನ್ನ ಅನುಭವ ಫೇಸ್ ಮಾಡಿಬಿಟ್ಟಿದ್ದೆ.
ಹೌದು.
ರೈಲ್ವೆ ಸ್ಟೇಷನ್ ಮಲ್ಕೊಂಡಿದ್ದೆ, ಕೆಳಗಡೆ ಪೇಪರ್ ಹಾಸ್ಕೊಂಡು ನೆಲದ ಮೇಲೆ ಮಲ್ಕೊಂಡಿದ್ದೆ, ಒಂದು ಸಮೋಸ ಟೀ ತಿನ್ಕೊಂಡು ಟೀ ಕುಡ್ಕೊಂಡು ಜೀವನ ಮಾಡಿದ್ದೆ ಎಷ್ಟೊಂದು ದಿನಗಳಲ್ಲಿ. ಅದಾದಮೇಲೆ ನನಗೆ ಎಲ್ಲೋ ಒಂದು ಕಡೆ ಕೆಲಸ ಸಿಕ್ಕು, ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನನ್ನ ಜರ್ನಿ. ನನಗೆ ಅದು ಬಿಗ್ ಬಾಸ್ ಮನೆಗೆ ಹೋದಾಗ ಏನು ಹೊಸ್ದಾನ ಅನಿಸಿಲ್ಲ. ಅವ್ರಿಗೆ ನಾನು ನೋಡಿರೋಂಥ ಜೀವನಗಳನ್ನ ಅವ್ರು ಯಾರೂ ನೋಡಿರಲಿಲ್ಲ. ಅವ್ರಿಗೆ ಸ್ವಲ್ಪ ಇನಿಷಿಯಲ್ ಡೇಸಲ್ಲಿ ಊಟದ ವಿಷಯದಲ್ಲಿ ಎಲ್ರಿಗೂ ಕಷ್ಟ ಆಗಿದ್ದುಂಟು. ಚಾಪೆ ಮೇಲೆ ಮಲ್ಕೋಬೇಕಂತ ಯಾರಿಗೂ ಕಷ್ಟ ಆಗಿಲ್ಲ. ಆದರೂ ಕೂಡ ಎಲ್ಲರೂ ತುಂಬ ಚೆನ್ನಾಗೇ ತೊಗೊಂಡ್ವಿ ನಾವು.
ಹ್ಮ್.
ಅಷ್ಟೆಲ್ಲ ಮಾಡಿದ್ರು ಕೂಡ ನಾವು ಯಾವ ಟಾಸ್ಕು ಸೋಲ್ತಾ ಇರಲಿಲ್ಲ, ಪ್ರತಿಯೊಂದನ್ನು ಗೆಲ್ತಾ ಇದ್ವಿ ನಾವು.
ಹೌದು. ಹ್ಮ್.
ಯಾಕಂದ್ರೆ ನರಕದಲ್ಲಿ ಎಲ್ಲ ಫೆಸಿಲಿಟೀಸ್ ಇದ್ದವ್ರು ಸೋಲ್ತಾ ಇದ್ರು.
ಹೌದು.
ಯಾಕಂದ್ರೆ ನಮ್ಮಲ್ಲಿದ್ದದ್ದೇನೋ ಛಲ ಮೇಡಮ್. ನಾನು ಹೇಳ್ದೆ, ಮನುಷ್ಯನಿಗೆ ಛಲ ಒಂದಿದ್ರೆ ಮಾಡ್ತೀನಿ ಅಂತ ನಿರ್ಧಾರ ಮಾಡ್ಕೊಂಡು ಮುಂದೆ ನುಗ್ಗಿದ್ರೆ ಯಾವುದೂ ಸೋಲಲ್ಲ ಮೇಡಮ್, ಗೆಲುವು ಸಿಕ್ಕೇ ಸಿಗುತ್ತೆ.
ಹ್ಮ್. ಹೌದು.
ಅದ್ರ ಕಡೆ ನಾವು ಗಮನ ಕೊಡಬೇಕು.
ಹ್ಮ್.
ನನಗೆಲ್ಲ ಇದೆ ಜೀವನದಲ್ಲಿ, ನಾನು ಹಿಂಗೆ ಇದ್ದು ಬಿಡ್ತೀನಿ ಅಂದರೆ ಯಾವತ್ತೂ ಅವ್ನು ಗೆಲ್ಲಲ್ಲ, ಅವ್ನು ಸೋಲ್ತಾನೇ ಬರ್ತಾನೆ.
ಸರ್, ನೀವು ಬೆಂಗಳೂರು ಬಂದಿದ್ದು ಹೇಗೆ? ನಿಮ್ಮ ಊರಲ್ಲಿ ಇದ್ರಿ, ಬೆಳಗಾವಿ ಹತ್ರ ಒಂದು ಪುಟ್ಟ ಹಳ್ಳಿ. ಬೆಂಗಳೂರಿಗೆ ಹೆಂಗ್ ಬಂದ್ರಿ? ಹತ್ತನೇ ಕ್ಲಾಸ್ ಇನ್ಕಂಪ್ಲೀಟು, ಇಷ್ಟೆಲ್ಲ ನಿಮ್ಮದೇ ಆದ ಒಂದು ಸ- ಸಾಮ್ರಾಜ್ಯ ಕಟ್ಕೊಂಡಿದ್ದೀರಾ.
ಮನೆ agricultural family, middle class family. ಹತ್ತನೇ ಕ್ಲಾಸ್ ಕಂಪ್ಲೀಟ್ ಮಾಡಿ ಪಾಸ್ ಫೇಲ್ ಅಂತ ಏನಿಲ್ಲ, ಪಾಸ್ ಆದೆ ಹತ್ತನೇ class.
ಹ್ಮ್.
P U C admission ಮಾಡಿದೆ. ಮನೆಯಲ್ಲಿ ನಾನು ಯಾರು ಕೆಲ್ಸಕ್ಕೆ ಹೋಗ್ತೀನಿ ನಾನು ಅಂತಂದಾಗ ಮನೆಯಲ್ಲಿ ಬೇಡ, ನಮ್ಮದೇ ಜಮೀನಿದೆ ಮಾಡು ಅಂತ ಹೇಳೋರು.
ಹ್ಮ್.
ನಮಗೆ ಜಮೀನಲ್ಲಿ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿತ್ತು. ಯಾಕಂದ್ರೆ ನಾನು ಮಜು ಎಜುಕೇಷನ್ ಜೆ ಎಸ್ ಎಸ್ ಸುತ್ತೂರು ಮಠದಲ್ಲಿ ನಾನು ಎಜುಕೇಷನ್ ಕಂಪ್ಲೀಟ್ ಮಾಡಿದ್ದೆ.
ಹ್ಮ್.
ಮನೆ ಚಿಕ್ಕವನಿದ್ದಾಗ ಮನೆ ಬಿಟ್ಟು ಬಂದು ಮನೆ ಬಿಟ್ಟು ನಾನು ಎಜುಕೇಷನ್ ಹೊರಗಡೆ ಇದ್ದಾಗ ನನಗೆ ಹೊರಗಡೆ ಜಗತ್ತನ್ನ ನೋಡಿಬಿಟ್ಟಿದ್ದೆ ನಾನು.
ಹ್ಮ್
ನನಗೆ ಆ ಥರ ಬೆರಿಬೇಕು, ಆ ಥರ ಇರಬೇಕು, ಹಂಗೆ ಜೀವನ ಮಾಡಬೇಕು ಅಂತ ನನಗೆ ಅವತ್ತಿಂದನೂ ಕನಸು ಕಾಣ್ತಿದ್ದೆ. ಆ ಥರ ಒಂದು ಇದರಿಂದ ನಾನು ಮನೇಲಿ ಹೇಳಿದಾಗ ಮನೇಲಿ ಯಾರೂ ಒಪ್ಪಲಿಲ್ಲ. ಅವತ್ತು ಅವ್ರಿಗೆ ಹೇಳ್ಬಿಟ್ಟು ಬಂದರೆ ನನ್ನನ್ನು ಬಿಡಲ್ಲ ಮನೆಯವರು, ಮನೆ ಬಿಟ್ಟು ಓಡೋಗೋಣ ಅಂತ ನಿರ್ಧಾರ ಮಾಡ್ಕೊಂಡು ಅವತ್ತು ಎರಡು ಸಾವಿರದ ಹನ್ನೊಂದರಲ್ಲಿ ನಾನು ಮನೆ ಬಿಟ್ಟು ಬಂದವನು. ಹ್ಞೂ ಅವತ್ತು ಬಂದು railway station, Majestic, bus stand ಇದೆಲ್ಲ ನೋಡಿಕೊಂಡು ಒಂದು ಪತ್ರಿಕೆ ಓದೋ ಹುಚ್ಚು ಜಾಸ್ತಿ ಇತ್ತು, ಪೇಪರ್ ಓದ್ತಾ ಇದ್ದೆ.
ಹ್ಮ್
ಅವಾಗ ಎಲ್ಲೋ ಒಂದು ಕಡೆ ಒಂದು ಜಾಬ್ ಆಪರ್ಚುನಿಟಿ ಸಿಕ್ತು. ಒಂದು ಮೂರು ಸಾವಿರ ಸ್ಯಾಲ್ರಿಗೆ ಹೋಗಿ ಕೆಲ್ಸಕ್ಕೆ ಸೇರಿಕೊಂಡೆ. ಅಲ್ಲಿಂದ ಸ್ಟಾರ್ಟ್ ಆಯಿತು ಮೇಡಮ್.
ಇದು ಆ ಬಿಸ್ನೆಸ್ ಐಡಿಯಾ ಹೊಳೆದಿದ್ದು ಯಾರು ನಿಮ್ಮ ಜೊತೆಗಿದ್ರು ಆ ಟೈಮಲ್ಲಿ?
ಮೇಡಮ್, ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಹ್ಮ್
ಪೂರ್ಣಾವಧಿ ಕಾರ್ಯಕರ್ತನಾಗಿ ಒಂದು ನಾಲ್ಕು ವರ್ಷ ಟೈಮ್ ಕೊಟ್ಟಿದ್ದೆ ಅದಕ್ಕೆ. ಅಲ್ಲಿ ನನಗೆ ನನ್ನನ್ನು ನಾನು ತಿದ್ಕೋಬೇಕಾಗಿತ್ತು, ನನ್ನನ್ನು ನಾನು ರೂಪ್ಕೊಳ್ಬೇಕಾಗಿತ್ತು. ಅಲ್ಲಿ ನನಗೊಬ್ಬರು ಹಿರಿಯರು ಪರಿಚಯ ಆಗ್ತಾರೆ. ಅವರು ನನ್ನನ್ನು ಕರ್ಕೊಂಡು ಬಂದು ಸಂಘ ಪರಿಚಯ ಮಾಡಿಸ್ತಾರೆ. ಅಲ್ಲಿ ಒಂದು ನಾಲ್ಕು ವರ್ಷ ನಾನು ಟೈಮ್ ಕೊಟ್ಟಾಗ ಅಲ್ಲಿ ಏನು ಸ್ನೇಹಿತರುಗಳ ಜೊತೆ ಕೂಡ್ತಾರಲ್ಲ, ಅವರು ನನ್ನ ಟ್ಯಾಲೆಂಟ್ನ ಗುರುತಿಸಿ ಅವರು ನನಗೆ ಹೇಳಿದ್ದು, ನೀನು ಇದ್ರ ಹತ್ರ ಮುಂದುವರಿ, ನೀನು ಮುಂದೆ ಬರ್ತೀಯ ಅಂತ ಹೇಳಿದಾಗ ಅವು ಅವ್ರ ಸಪೋರ್ಟಿಂದನೇ ನಾನು ಡೆಲ್ಲಿಗೆ ಹೋಗಿ ಇಂಟೀರಿಯರ್ಗೆ ಸಂಬಂಧಪಟ್ಟಂಥ ಕೋರ್ಸ್ ಕಲ್ತು ಬಂದು ಆಮೇಲೆ ನಾನು ಸ್ಟಾರ್ಟ್ ಮಾಡಿದ್ದೆ ಮೇಡಮ್. ಬಿಸ್ನೆಸ್ನ ಮಾಡೋಣ ಅಂತ ನಿರ್ಧಾರ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದ್ದು. ಅವತ್ತು ಅವ್ರೇನಾದರೂ ನನಗೆ ಆ ಥರ ಧೈರ್ಯ ಕೊಟ್ಟಿರಲಿಲ್ಲ ಅಂದರೆ ನಾನೇನೂ ಮಾಡೋಕ್ಕಾಗ್ತಾ ಇರಲಿಲ್ಲ ಮೇಡಮ್.
ಓಕೆ ಸರ್, ಯಾವುದೇ ಬಿಸ್ನೆಸ್ ಯಾವುದೇ ಕೆಲಸ ಆದರೂ ಕೂಡ ಸ್ಟಾರ್ಟ್ ಮಾಡಿದಾಗ ಅಡೆತಡೆಗಳು ತುಂಬ ಇರುತ್ತೆ. ನಿಮಗೆ ಯಾವ ರೀತಿ ಪ್ರಾಬ್ಲಮ್ಸ್ ಫೇಸ್ ಮಾಡಿದ್ರಿ ಅವತ್ತು?
ಮೇಡಮ್ ನನಗೆ ಯಾಕಂದರೆ ಬಿಸ್ನೆಸ್ ಏನೋ ಸ್ಟಾರ್ಟ್ ಮಾಡಿಬಿಡ್ತೀನಿ, ಕೆಲಸ ಯಾರು ಕೊಡ್ತಾರೆ, ನನ್ನ ಹತ್ರ ದುಡ್ಡಿಲ್ಲ, ಯಾರು ಕೊಡ್ತಾರೆ ಅಂತ ಈ ಡೌಟ್ ತುಂಬ ಇತ್ತು ನನಗೆ. ನನಗೆ ಯಾರು ಕೆಲಸ ಕೊಟ್ಟಿದ್ರು ಅವರೇ ಅಡ್ವಾನ್ಸು ಕೊಟ್ಬಿಟ್ಟು ನನಗೆ ದುಡ್ಡು ಅಡ್ವಾನ್ಸ್ ದುಡ್ಡು ಕೊಟ್ಬಿಟ್ಟು ನಾನು ಕೆಲಸ ಮಾಡ್ಸೋಕೆ ಹೇಳೋರು.
ಹ್ಮ್
ತುಂಬ ಖುಷಿ ಆಗೋದು ನನಗೆ. ಯಾಕಂದರೆ ಮೊಳಕೆ ಸಿರಿ ಬೆಳೆ ಬೆಳೆ ಇದರಲ್ಲಿ ಅಂತಂದು ಗಾದೆ ಇದೆ ನೋಡಿ, ಆ ಥರ ನಾನು ಬೆಳೀತಾ ಇದ್ದಾಗಲೇ ಅವರೇ ನನಗೆ Support ಮಾಡಿಬಿಟ್ರು. ಎಲ್ಲ ನೀರು ಏನೇನು ಹಾಕು, ಗೊಬ್ಬರ ಗಿಬ್ಬರ ಎಲ್ಲ ಹಾಕ್ಬಿಟ್ಟು ಬೆಳೆಸ್ಬಿಟ್ರು ಅವರೇ ನನಗೆ.
ಹ್ಮ್
ಆವಾಗ ನನಗೆ ಧೈರ್ಯ ಬಂದಿದ್ದು, ಇಲ್ಲ ನಾನು ಮಾಡ್ತೀನಿ, ನಾನು ನಿಂತ್ಕೋತೀನಿ ಅಂತ ಧೈರ್ಯ ಬಂದಿದ್ದು. ಮತ್ತು ಪ್ರತಿದಿನ ನಾನು ಕನಸು ಕಾಣ್ತಿದ್ದೆ, ಆ ಕನಸನ್ನ ಸತ್ಯ ಮಾಡಬೇಕು ಅಂತ ನನಗೆ ಬಹಳ ಇರ್ತಿತ್ತು. ನಿದ್ದೆ ಮಾಡ್ತಾಯಿದ್ದೆ ತುಂಬ ಕಮ್ಮಿ.
ಹ್ಮ್
ಬೆಳಗ್ಗೆ ಐದು ಗಂಟೆಗೆ ಎದ್ದರೆ ರಾತ್ರಿ ಒಂದು ಗಂಟೆಗೆ ಮಲ್ಕೋತಾ, ಎರಡು ಗಂಟೆಗೆ ಮಲ್ಕೋತಾ ಇದ್ದೆ. ಮತ್ತೆ ಬೆಳಗ್ಗೆ ಎದ್ದು ಮತ್ತೆ ಮಾಡ್ತಾಯಿದ್ದೆ. ಅವತ್ತು ನಾನೇ ಓನರ್ ಆಗಿದ್ದೆ, ನಾನೇ ಕೆಲಸಗಾರನ ನಾನೇ ಆಗಿದ್ದೆ. ಜೊತೆಗೆ ಒಂದು ಇಬ್ಬರು ಜನ ಹುಡುಗರನ್ನ ಇಟ್ಕೊಂಡು ಕೆಲಸ ಮಾಡ್ತಿದ್ದೆ. ಇವತ್ತು ಪರವಾಗಿಲ್ಲ ಮೇಡಮ್, ಭಗವಂತ ಒಂದು ಶಕ್ತಿ ಕೊಟ್ಟಿದ್ದಾನೆ, ಒಂದಿಷ್ಟು ಜನನ ಕೆಲಸಕ್ಕೆ ತೊಗೊಳ್ಳೋ ಶಕ್ತಿ ಕೊಟ್ಟಿದ್ದಾನೆ. ಇವತ್ತು ಆಫೀಸಲ್ಲಿ ಕೂತ್ಕೋತೀನಿ, ಜೊತೆಗಿರೋ ಸ್ನೇಹಿತರುಗಳೆಲ್ಲ ನನ್ನ ಕಂಪ್ನಿನ ನೋಡ್ಕೋತಾ ಇದ್ದಾರೆ. ತುಂಬ ಫೀಲ್ ಪ್ರೌಡ್ ಫೀಲ್ ಇದೆ madam.
Okay sir, civil work ನೀವು ಮಾಡ್ತಾ ಇರೋದು ಯಾವೆಲ್ಲ ಬಿಸ್ನೆಸ್ನ ನೀವು ಕೊಡ್ತೀರಾ ಸರ್?
ಮೇಡಮ್, ನಾನು ಕಮರ್ಷಿಯಲ್ ಬಿಲ್ಡಿಂಗ್ಸ್ಗಳನ್ನ ಕಟ್ತೀನಿ, ಕಮರ್ಷಿಯಲ್ ಆಫೀಸ್ ಇಂಟೀರಿಯರ್ನ ಮಾಡ್ತೀವಿ, ರೆಸಿಡೆನ್ಷಿಯಲ್ ಮನೆ ಕಟ್ತೀವಿ, ರೆಸಿಡೆನ್ಷಿಯಲ್ ಮನೆದು ಇಂಟೀರಿಯರ್ ಮಾಡ್ತೀವಿ, ಹೋಟ್ಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀವಿ, ಪ್ರಾರಂಭ ಮಾಡ್ತಾ ಇದ್ದೀವಿ ಇವಾಗ ಸದ್ಯಕ್ಕೆ. ಇನ್ನೊಂದು ಸ್ವಲ್ಪ ದಿನದಲ್ಲೇ ಹೋಟ್ಲ್ ಕೂಡ ಬರ್ತಾ ಇದೆ ನಮ್ಮದು. ಅದು ಬಿಟ್ಟು ಯಾರು ಯಂಗ್ ಎಂಟರ್ಪ್ರಿನರ್ಸ್ ಬರ್ತಾರೆ, ಬಿಸ್ನೆಸ್ ಮಾಡ್ತೀನಿ ಅಂತ ಬರ್ತಾರೆ, ಅವ್ರಿಗೆ ನನ್ನ ಕಡೆ ಏನಾದರೂ ಒಂದು ಗೈಡ್ಲೈನ್ಸ್ ಬೇಕು ಅಂತ ಬಂದವರಿಗೆ ಹೇಳ್ತೀನಿ, ಈ ಥರ ಮಾಡಿ, ಈ ಥರ ಮಾಡಿ ಅಂತ. ಆ ಥರನೂ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ವರ್ಕ್ಶಾಪ್ಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ.
ಯಂಗ್ ಎಂಟರ್ಪ್ರಿನರ್ಸ್ಗಳಿಗೆ ಒಂದು ಟೆನ್ ಫಿಫ್ಟೀನ್ ಡೇಸ್ ವರ್ಕ್ಶಾಪ್ ಮಾಡ್ತಾ ಇದ್ದೀವಿ. ಆ ಥರ ಯಾರಾದರೂ ನಾನು ಬಿಸ್ನೆಸ್ ಮಾಡ್ತೀನಿ ಅಂತ ಇರೋದು, ಯಾರು ಮಾಡ್ತೀನಿ ಅಂತ ಬಂದವ್ರಿಗೆ Support ಯಾರೂ ಇರಲ್ಲ, ಹೇಗೆ ಮಾಡಬೇಕು ಅಂತ ಗೊತ್ತಿರಲ್ಲ, ಅವ್ರು ಹೇಗೆ ಪ್ರಾರಂಭ ಮಾಡ್ಬೋದು, ಹೇಗೆ ಬಿಸ್ನೆಸ್ನ ಸ್ಟ್ಯಾಂಡ್ ಮಾಡ್ಬೋದು, ಹೇಗೆ ನಾವು ನಿಂತ್ಕೋಬೇಕು ಬಿಸ್ನೆಸ್ಸಲ್ಲಿ, ಜನನ ಯಾವ ಥರ ನಾವು ಕನ್ವಿನ್ಸ್ ಮಾಡ್ಬೋದು, ಕ್ಲೈಂಟ್ನ ಯಾವ ಥರ ಸ್ಯಾಟಿಸ್ಫ್ಯಾಕ್ಷನ್ ಮಾಡಬೇಕು. ಯಾಕಂದರೆ ಕ್ಲೈಂಟ್ ಸ್ಯಾಟಿಸ್ಫ್ಯಾಕ್ಷನ್ ಭಾಳ ಇಂಪಾರ್ಟೆಂಟ್ ಮೇಡಮ್ ನಮ್ಮ ಬಿಸ್ನೆಸ್ಸಲ್ಲಿ ಪರ್ಟಿಕ್ಯುಲರ್ಲಿ. ಹತ್ತು ಜನ ಬಂದು ಹತ್ತು ಒಪಿನಿಯನ್ ಕೊಡ್ತಾರೆ, ಆದರೂ ಕೂಡ ಹತ್ತು ಜನ ಒಪಿನಿಯನ್ ಒಂದೇ ಆಗಿರಬೇಕು. ಆ ಥರ ನಾವು ಕೆಲಸ ನಾವು ಮಾಡಿ ತೋರಿಸ್ಬೇಕು, ಅದು ತುಂಬ ಮುಖ್ಯ. ಅದು ಹೇಗೆ ಮಾಡ್ಬೋದು, ಹೇಗೆ ಮಾಡಬೇಕು, ನಾವೆಲ್ಲ ಹೇಗೆ ಮಾಡ್ತೀವಿ ಅನ್ನೋದನ್ನು ಅವ್ರಿಗೂ ಹೇಳ್ಕೊಟ್ಟು, ಅವರು ಆ ಬಿಸ್ನೆಸ್ಗಳಲ್ಲಿ ಅವರವರೇ ಯಾವುದೇ ಬಿಸ್ನೆಸ್ಗಳಲ್ಲಿ ಮಾಡ್ತೀನಿ ಅಂದರೂ ಕೂಡ ಅದಕ್ಕೆ ನುರಿತ ತಜ್ಞರನ್ನ ಕರೆಸಿ, ಅದರಲ್ಲಿ ಎಕ್ಸ್ಪರ್ಟ್ಗಳನ್ನ ಕರೆಸಿ, ಅದರಲ್ಲಿ ಸಕ್ಸಸ್ ಆಗಿದ್ದಂಥವ್ರನ್ನ ಕರೆಸಿ ವರ್ಕ್ಶಾಪ್ಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಅತಿ ಶೀಘ್ರದಲ್ಲಿ ಅದನ್ನು ಮಾಡ್ತೀನಿ ಮೇಡಮ್.
ಸರ್, ಇನ್ನು ನಿಮ್ಮ ಉತ್ತರ ಕರ್ನಾಟಕ ಆ ಕಡೆ ತುಂಬಾ ಪ್ರತಿಭೆಗಳಿದೆ, ಯಾಕೆ ಇವ್ರುಗಳು ಇನ್ನ ಈ ಟ್ಯಾಲೆಂಟ್ ಇನ್ನ ಆಚೆಗೆ ಗೊತ್ತಾಗ್ತಾ ಇಲ್ಲ ಅಂತ? ಇನ್ನ ಎಷ್ಟೋ ಕಲಾವಿದರು ಇದ್ದಾರೆ ಅಲ್ಲಿ.
ಉತ್ತರ ಕರ್ನಾಟಕದಲ್ಲಿ ಒಂದು ಏನು ಭಾವನೆ ಅಂತಂದರೆ, ಎಲ್ಲಿ ನಮ್ಗೆ ಅವಕಾಶ ಕೊಡ್ತಾರೋ ಕೊಡಲ್ವೋ, ಎಲ್ಲೋ ಒಂದು ಕಡೆ ನಮ್ಮನ್ನು ದೂರ ತಳ್ಳಿಬಿಡ್ತಾರೆ, ದೂರ ಇಟ್ಟುಬಿಡ್ತಾರೆ ಅನ್ನೋ ಒಂದು ಭಾವನೆ ತುಂಬ ಜನರಲ್ಲಿದೆ. ಅದಕ್ಕೆ ನಾನು ಹೇಳಿದೆ, ಅಂಥ ಪ್ರತಿಭೆಗಳನ್ನ ಹೊರಗಡೆ ತರೋಂಥ ಪ್ರಯತ್ನ ಏನಾಗಬೇಕು ಅದನ್ನು ನಾವು ಮಾಡ್ತಾ ಇದ್ದೀವಿ. ಪ್ರತಿ ಸಲ ನಾವು ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು, ಒಬ್ರಿಗೆ ಅವಕಾಶ ಕೊಟ್ಟು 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 ಹೊಸಬ್ರಿಗೆ ಅವಕಾಶಗಳು ಸಿಗ್ತಾ ಇಲ್ಲ. ಹೊಸಬ್ರಿಗೆ ಅವಕಾಶಗಳು ಸಿಗಲಿ, ಹೊಸ ಪ್ರತಿಭೆಗಳು ಹೊರಗಡೆ ಬರಲಿ. ಯಾಕಂದ್ರೆ ನನ್ನ ಸ್ಟೋರಿ ಒಬ್ರಿಗೆ ಒಂದು ಇನ್ಸ್ಪಿರೇಷನ್ ಆಗುತ್ತೆ, ಅವ್ರಿಗೊಂದು ಏನೋ ಅದರಿಂದ ಒಂದು ಮೋಟಿವೇಶನ್ ಸಿಗುತ್ತೆ ಅಂದರೆ ನನ್ನಂಥ ಪ್ರತಿಭೆಗಳು ಹೊರಗಡೆ ಬರಲಿ, ಅವ್ರ ಮೋಟಿವೇಶನ್ ಬೇರೆಯವ್ರಿಗೆ ಸಿಗಲಿ, ಈ ಥರ ಭಾವನೆ ಇರುವಂಥವ್ ನಾನು. ಅಂಥವ್ರು ಯಾರೋ ಇದ್ದಾಗ ಅವ್ರನ್ನ ನಾವು ಗುರುತಿಸಿ ಮುಂದಿನ ದಿನಗಳಲ್ಲಿ, ಯಾಕಂದರೆ ಇನ್ನೂ ನಮ್ಮದು ಶೋ ಕಂಪ್ಲೀಟ್ ಆಗಿಲ್ಲ, ಇನ್ನೂ ನಾವು ಅದರಲ್ಲಿ ಪಾರ್ಟಿಸಿಪೇಟ್ ಆಗಿದ್ದೀವಿ, ಇನ್ನೂ ಅದು ಮುಂದಿನ ದಿನಗಳಲ್ಲಿ ಮುಗಿಬೇಕು. ಶೋ ಶೋ ಮುಗಿದಾದ್ಮೇಲೆ ಫಿನಾಲೆ ಆದಮೇಲೆ ಅದಕ್ಕೆ ಆದಂಥ ಒಂದು ವೇದಿಕೆ ಸ್ಟಾರ್ಟ್ ಪ್ರಾರಂಭ ಮಾಡಿ ನಮ್ಮ ಇಡೀ ತಂಡದವರೆಲ್ಲರೂ ಸೇರಿ ಯಾರ್ಯಾರು ಏನೇನು ಅವಕಾಶ ಬೇಕು, ಏನೇನು ಮಾಡ್ಬೋದು ನಮ್ಗಳ ಕಡೆಯಿಂದ, ಆ ಥರ ಪ್ರಯತ್ನ ನಾವು ಮಾಡ್ತೀವಿ. ಎಲ್ಲ ಪ್ರತಿಭೆಗಳನ್ನ ಹೊರಗಡೆ ತರ್ತೀವಿ ಮುಂದಿನ ದಿನಗಳಲ್ಲಿ.
ಅಂದ್ರೆ ಯಾವ ತರ ಕಾರ್ಯಕ್ರಮ ಮಾಡ್ತೀರಾ ಅಂತ ಸರ್?
ಅವರವ್ರ ಪ್ರತಿಭೆಗೆ ಸಂಬಂಧಪಟ್ಟಂತಹದ್ದು ಅವ್ರಿಗೇನು ಅವಕಾಶಗಳು ಸಿಗಬೇಕು, ಯಾವ ಒಂದು ವೇದಿಕೆ ಸಿಗಬೇಕು, ಅವ್ರಿಗೆ ಯಾವ ವೇದಿಕೆ ಕೊರತೆ ಇತ್ತು ಅನ್ನೋದನ್ನು ಹುಡುಕಿ ಆ ವೇದಿಕೆನ ಕಲ್ಪಿಸಿಕೊಡುವಂಥ ಪ್ರಯತ್ನ ನಾವು ಮಾಡ್ತೀವಿ. ಯಂಗ್ ಎಂಟರ್ಪ್ರಿನರ್ಸ್ ಬಿಸ್ನೆಸ್ ಮ್ಯಾನ್ಗಳಾಗಬೇಕು ಅಂತ ಇರೋವಂಥವ್ರಿಗೆ ಏನಾಗಬೇಕು, ಅವ್ರಿಗೆ ಒಬ್ಬರ ಹತ್ರ ದುಡ್ಡಿರುತ್ತೆ, ಐಡಿಯಾ ಗೊತ್ತಿರಲ್ಲ, ಐಡಿಯಾ ಇರುತ್ತೆ, ದುಡ್ಡಿರಲ್ಲ, ಅವ್ರು ಏನು ಮಾಡ್ಬೋದು, ಹೇಗೆ ಮಾಡ್ಬೋದು ಅನ್ನೋದನ್ನು ನಾವು ಅವ್ರಿಗೆ ಟೀಚ್ ಮಾಡ್ತೀವಿ.
ಹೌದು. ಹ್ಮ್ ಹ್ಮ್
ಅದು ಮುಂದಿನ ದಿನಗಳಲ್ಲಿ ಆಗುತ್ತೆ ಮೇಡಮ್.
ಸರ್, ಇನ್ನು chaithrakundapura ಲಾಸ್ಟ್ ವೀಕ್ ಆಚೆ ಬಂದರು, ಫೈರ್ ಬ್ರ್ಯಾಂಡ್ is back ಅಂತ ಹೇಳ್ಬರ್ತಾರೆ. ಭವ್ಯ ಹೇಳ್ತಾರೆ ಬಿಗ್ ಬಾಸ್ ಕಳ್ಸೋದು ಕಳ್ಸಿದ್ರೆ ಬಾಯಿಗೆ ಟೇಪ್ ಹಾಕಿ ಕಳಿಸ್ಲಿಲ್ಲ ಅಂತೇಳಿ. ಏನ್ ಹೇಳ್ತೀರಾ ಚೈತ್ರ?
ಮೇಡಮ್, ನನ್ನೇನೆ ಮಾತಾಡಿದೆ ನನ್ನ ಚೈತ್ರ ಹತ್ರ, ತುಂಬ ಖುಷಿ ಆಯಿತು. ಒಳ್ಳೆ ಹೆಣ್ಣು ಮಗಳು, ಅವಳಿಗೆ ಇರುವಂತಹ ಕನ್ನಡ ನಾಲೆಜ್, ಭಾಷೆ ಎಷ್ಟು ಹಿಡಿತಾ ಇದೆ ಅಂದರೆ ನಮಗೆ ಯಾರಿಗೂ ಕೂಡ ಇಲ್ಲ ಹಿಡಿತಾ, ಅಷ್ಟು ಕನ್ನಡ ಭಾಷೆ ಹಿಡಿತಾ ಇದೆ.
ಹಿಡಿತಾ? ಹೌದು ಹೌದು.
ಒಳ್ಳೆ ವಾಗ್ಮಿ, ವಾಕ್ಚಾತುರ್ಯ ಇರುವಂಥವ್ರು. ಚೈತ್ರ ಮಾತಾಡ್ತಾ ಇದ್ದಾಳೆ ಅಂದರೆ ನಾವು ಒಂದು ಸೆಕೆಂಡು ಎರಡು ಅವರ್ ಮೂರು ಅವರ್ ಮಾತಾಡಿದ್ರೆ ಚೈತ್ರ ಮಾತಾಡ್ದ ಕೇಳ್ತಾ ಇರ್ಬೇಕಪ್ಪ ಅಂತ ಫೀಲ್ ಇರೋಂಥವ್ರು. ಆ ಮನೆಯಲ್ಲಿ ನಾನು ಚೈತ್ರನಿಗೂ ತುಂಬ ಸಲ ಹೇಳಿದ್ದೀನಿ, ಅಮ್ಮ ನೀನು ಒಂದು ಸ್ವಲ್ಪ ಮಾತು ಕಮ್ಮಿ ಮಾಡ್ಕೊಂಡಿದ್ರೆ ನೀನು ತುಂಬ ಇರ್ತಿದ್ದೆ ಕಣೋ ಅಂತ ನಾನು ಹೇಳಿದ್ದೀನಿ. ನೆನ್ನೆನೂ ನಾನು ಅದನ್ನೇ ಹೇಳಿದೆ, ನೀನು ಮಾತು ಕಮ್ಮಿ ಮಾಡ್ಕೊಂಡ್ರೆ ಇರ್ತಿದ್ದೆ ಕಣ ಅಂತ ನಾನು ನೆನ್ನೆನೂ ಬೈದೆ ಅವಳಿಗೆ. ಬಟ್ ನನಗೆ ಫೀಲ್ ಆಗಿದ್ದು, ನಾನು ಮನೆಯಿಂದ ಹೊರಗಡೆ ಬರ್ಬೇಕಾದ್ರೆ ನನ್ನ ಕಾಲಿಗೆ ನಮಸ್ಕಾರ ಮಾಡಿ ಕಳಿಸಿದ್ಲು. ಅದೆಲ್ಲ ಒಂದು ಕಡೆಗೆ ಭಾಳ ನನಗೆ ಮನಸ್ಸಿಗೆ ದಕ್ಬಿಡ್ತು. ಏ ನಾನೇ ಇವಮ್ಮನ್ನ ಎಷ್ಟು ದೋಸೆ ಮಾಡ್ಬಿಟ್ಟು ನಮ್ಮ ಬಿಗ್ ಬಾಸ್ ಮನೇಲಿ ಇದ್ದಾಗ ಅಂತ ಅನ್ಸಿದ್ದುಂಟು.
ಹ್ಮ್.
ಒಳ್ಳೆ ಮೃದು ಸ್ವಭಾವ ಇರುವಂಥ ಹೆಣ್ಮಗಳು. ಅವಳಿಗೂ ಆಸೆ ಇದೆ, ಆಕಾಂಕ್ಷೆ ಇದೆ, ಒಂದು ಗುರಿ ಇದೆ. ಹೇಳಿದ್ನಲ್ಲ, ಯಾರ್ಯಾರೋ ಶಿಕ್ಷೆಗಳು ಅನುಭವಿಸ್ತಾ ಇದ್ದಾರೆ. ಅವಳ ಜೀವನದಲ್ಲಿ ಅವಳು ಹೊರಗಡೆ ಬರಲಿ ಎಲ್ಲವನ್ನು ಬಿಟ್ಟು, ಇನ್ನು ಅವಳಲ್ಲಿ ಇರುವಂಥ ಟ್ಯಾಲೆಂಟು ಜನಗಳಿಗೆ ಗೊತ್ತಾಗಲಿ, ಚೈತ್ರ ಏನು ಅನ್ನೋದು ಕೂಡ. ಆಲ್ರೆಡಿ ಬಿಗ್ ಬಾಸ್ ಮನೇಲಿ ತೋರ್ಸಿ ಬಂದಿದ್ದಾಳೆ ಅವಳು. ಬರ್ಬೇಕಾದ್ರೆ ಹಾಗೆ ಬರಲಿಲ್ಲ, ಉತ್ತಮ ತೊಗೊಂಡು ಹೊರಗಡೆ ಬಂದು ಮನೆಯಿಂದ. ಯಾಕಂದರೆ ಆ ಮನೆಗೆ ನಮಗೆ ಒಂದು ಕ್ಯಾಪ್ಟನ್ ಆಗೋದು, ಒಂದು ಉತ್ತಮ ಒಂದು ಕಿಚ್ಚನ ಚಪ್ಪಾಳೆ ಸಿಗೋದು ಬಹಳ ಬಹುಮುಖ್ಯ ಪಾತ್ರ.
ಹೌದು.
ಯಾಕಂದರೆ ಒಂದು ಉತ್ತಮ ತಗೊಳ್ಳೋದು ಒಂದು ಒಂದು ಕೋಟಿ ಜನ ಒಪ್ಕೊಂಡಂಗೆ ಲೆಕ್ಕ ಅದು ಆ್ಯಕ್ಚುಲಿ.
ಹೌದು.
ಆ ಥರದ್ದು ಒಂದು ಸಿಚುವೇಶನ್ನ ಫೇಸ್ ಮಾಡಿಕೊಂಡು ಉತ್ತಮ ತೊಗೊಂಡು ಮನೆಯಿಂದ ಹೊರಗಡೆ ಬಂದಿದ್ದಾಳೆ. ತುಂಬ ಪ್ರೌಡ್ ಫೀಲ್ ಇದೆ. ಜೀವನದಲ್ಲಿ ತುಂಬ ಸ್ಟ್ರಗಲ್ ಮಾಡಿರುವಂಥ ಹೆಣ್ಮಗಳು.
ಇನ್ನು ಅವರ ಬಾಸ್ ರಜತ್ ಅವರು ನಿಮ್ಮನ್ನು ಕಳಿಸೇ ಹೋಗ್ತೀನಿ ಅಂದ್ರೆ ಫೈನಲಿ ಕಳಿಸೇ ಇನ್ನು ಒಳಗಿದ್ದಾರೆ, ಅವ್ರು ಯಾವಾಗ ಬರ್ಬೋದು
ರಜತ್ ಆಗಲ್ಲ ಮೇಡಮ್ ವಿನ್ನರ್. ನಮ್ಮ ಹಳೆಯ ಹನುಮಂತನೇ ವಿನ್ನರ್ ಆಗೋದು ಯಾವತ್ತೂ ಕೂಡ. ಹಳೆಯ ಆಗಲಿ ಅಂತಲೇ ನಾವು ಬಯಸ್ತೀನಿ
ಸರ್? ಇನ್ನು ಅಲ್ಲಿ ಐಶ್ವರ್ಯ ಮನೆ ಮಗಳ ಥರ ಟ್ರೀಟ್ ಮಾಡಿ ಲಾಸ್ಟ್ ಅವ್ರನ್ನ ಕಳಿಸ್ಕೊಟ್ರು. ಆ್ಯಂಡ್ ಐಶ್ವರ್ಯ ಅವ್ರಿಗೂ ನಿಮ್ಮ ನಿಮ್ಮ ಅವರ ಒಂದು ಫ್ರೆಂಡ್ಶಿಪ್ ಕೂಡ ತುಂಬ ಚೆನ್ನಾಗಿತ್ತು.
ನಮ್ಮ ಮನುಷ್ಯನಿಗೆ ಈಗೋ ಬಿಡ್ಬೇಕು ಮೇಡಮ್. ಈಗೋ ಇತ್ತು ಅಂದರೆ ನಾವು ಇಲ್ಲೇ ಇದ್ಬಿಡ್ತೀವಿ. ಈಗೋ ಇದ್ರೆ ನಾವು ಬೆಳೆಯೋಕ್ಕಾಗಲ್ಲ. ಈಗೋ ಭಾಳ ಭಾಳ ತಿಂದ್ಬಿಡುತ್ತೆ. ಈಗೋ ನಮ್ಮನ್ನು ಹಾಳು ಮಾಡ್ಬಿಡುತ್ತೆ. ಈಗೋ ಜೀವನದ ನಮ್ಮ ಬೆಳವಣಿಗೆಗೂ ಕಾರಣ ಆಗುತ್ತೆ, ಈಗೋ ನಮ್ಮನ್ನು ಹಾಳು ಮಾಡುತ್ತೆ. ಈಗೋ ಇರಬಾರ್ದು ಮನುಷ್ಯನಿಗೆ. ಅದ್ರಲ್ಲಿ ಒಂದು ಕಡೆಗೆ ಭವಿನ್ಗೆ ಇರುವಂಥ ಒಂದು ಈಗೋ ಅದು ತಿಂತ ಬಂತು. ನನ್ನನ್ನು ಅಣ್ಣ ಅಂತ ಸ್ವೀಕಾರ ಮಾಡಿ, ಅಪ್ಪ ಅಮ್ಮ ಇಲ್ಲ ಅಂತ ಅಂದ್ಕೊಳ್ಬೇಡ ಯಾವತ್ತೂ ಕೂಡ. ನಾನು ಅವಳಿಗೆ ಹೇಳಿದ್ದೀನಿ, ಅಣ್ಣ ಅಂತ ನಾನು ಯಾವತ್ತೂ ಇರ್ತೀನಿ ಜೊತೆಗೆ, ಏನೇ ಇದ್ರೂ ನಮ್ಮ ಹತ್ರ ಹೇಳ್ಕೊ, ನಾವು ಜೊತೆಗೆ ನಿಂತ್ಕೊತೀವಿ, ಸಾಥ್ ಕೊಡ್ತೀವಿ, Support ಮಾಡ್ತೀವಿ ಅಂತ ಮನೆಯಲ್ಲೂ ಹೇಳಿದ್ದೀನಿ, ಹೊರಗಡೆ ಬಂದಮೇಲೆ ಹೇಳಿದ್ದೀನಿ. ನನಗೆ ಯಾವ ಥರ ಅವಳು ತಂಗಿ ತಂಗಿ ಥರನೇ ಇರ್ತಾಳೆ
ಮೊನ್ನೆ ನೀವು ಆಚೆ ಬಂದ ತಕ್ಷಣ ಒಂದು ಆಶ್ರಮಕ್ಕೆ ಹೋಗಿ ಒಂದು ಊಟದ ವ್ಯವಸ್ಥೆ ಮಾಡಿ ಅವಳನ್ನು ಕರ್ಕೊಂಡು ಹೋಗಿ ಒಂದು ಸರ್ಪ್ರೈಸನ್ನೆಲ್ಲ ಕೊಟ್ರಿ ನೀವು.
ಮೇಡಮ್. ಅದು ನಮ್ಮ ಆಸರೆ ಫೌಂಡೇಶನ್ನ ಮುಖ್ಯಸ್ಥರಾದಂಥ ಜಯರಾಜ್ ನಾಯ್ಡು ಅವರು ನಮ್ಮ ಬ್ರದರ್.
ಜೈರಾಜ್.
ಅವರು ಒಂದು ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ದೆ ಆ್ಯಕ್ಚುಲಿ. ಈ ಥರ ಒಂದು ಮಾಡ್ತಾ ಇದ್ದೀನಿ, ಜನ ಬರಬೇಕು ಅಂತ ಹೇಳಿದಾಗ ತುಂಬ ಖುಷಿ ಆಯ್ತು ನನಗೆ. ಅವ್ರು ಮಾಡ್ತಾರಂಥ ಕಾರ್ಯ ನಾವುಗಳು ಮಾಡೋಕ್ಕಾಗಲ್ಲ, ನಾವೇನೋ ಸಣ್ಣ ಪುಟ್ಟ ಬೇರೆ ಏನಾದ್ರು ಮಾಡ್ಬೋದು, ಬಿಟ್ಟರೆ ಅವ್ರು ಮಾಡ್ತಾರೋ ಅಂಥದ್ದು ಆ ಥರದ್ದೊಂದು ದೊಡ್ಡ ಕೆಲಸ ನಮ್ಗಳ ಕಡೆಯಿಂದ ಸಾಧ್ಯದ ಮಾತು. ಮೈಂಡು, ಅವ್ರ ಥಾಟ್ಸು, ಅವ್ರು ಯೋಚನೆ ಮಾಡೋವಂಥ ಮುಂದಾಲೋಚನೆಗಳು ಎಲ್ಲವೂ ತುಂಬ ಚೆನ್ನಾಗಿರ್ತದೆ. ಅವ್ರೇನೋ ಒಂದು ಮಾಡಿದ್ರೆ ಅದನ್ನು ಒಳ್ಳೆ ರೀತಿಯಿಂದನೇ ಮಾಡಿರ್ತಾರೆ ಅಂತ ನನಗೆ ಗೊತ್ತು. ಮತ್ತು ದೊಡ್ಡ ವ್ಯಕ್ತಿಗಳು ನಮ್ಗೇನಾದ್ರು ಒಂದು ಸಜೆಷನ್ ಕೊಟ್ಟಾಗ ಅದನ್ನು ತೊಗೊಳ್ಳೋದು ನಾನು ಕಲ್ತಿದ್ದೀನಿ, ತೊಗೋತೀನಿ, ಅದನ್ನು ಜೀವನದಲ್ಲಿ ಅಳವಡಿಸ್ಕೋತೀನಿ. ಮುಂದಿನ ದಿನ ನಮ್ಮದು ಒಂದು ಫೌಂಡೇಶನ್ ಬರ್ತಾ ಇದೆ, ಅದರಿಂದ ನಾವು ಒಳ್ಳೆ ಕಾರ್ಯಗಳನ್ನ ಮಾಡ್ತೀವಿ. ಅವ್ರ ಸಜೆಷನ್ ಏನಿದ್ರು ತೊಗೊಂಡು ಅದರ ಪ್ರಕಾರ ಮುಂದಿನ ದಿನಗಳಲ್ಲಿ ಮುಂದುವರಿತೀನಿ ಮೇಡಮ್.
ಓಕೆ ಸರ್, ಇನ್ನು ನೀತು ವನಜಾಕ್ಷಿ ನೀತು ವನಜಾಕ್ಷಿ ಪಾಸ್ಟ್ ಒಂದು ಟೂ ತ್ರೀ ಇಯರ್ಸಿಂದ ನಮಗೂ ತುಂಬಾ ಹತ್ರ. ಸೊ ಅವರು ಒಂದು ಜಿ ಜಿ ಕನ್ನಡದಲ್ಲಿ ರಿಯಾಲಿಟಿ ಶೋ ಮಾಡಿ ಬಂದಾಗಿಂದಾನು ಸೊ ಅವರು ಹೆಂಗೆ ಪರ್ಸ್ನಲಿ ಅವರು ನಿಮ್ಮನ್ನ ಅಣ್ಣ ಅಂತಾರೆ, ನೀವು ತುಂಬ ಅವರನ್ನ?
ಹ್ಞೂ ಮೇಡಮ್, ನಾನು ನಾನು ಬಿಗ್ ಬಾಸ್ ಮನೆಗೆ ಹೋಗೋಕ್ಕಿಂತ ಮುಂಚೆಯಿಂದಲೂ ನನಗೆ ತಂಗಿ ನೀತು, ನನಗೆ ನನ್ನ ಕಸಿನ್ ಆಗಬೇಕು.
ಓಕೆ ಓಕೆ
ಒಂದೇ ಉತ್ತರ ಕರ್ನಾಟಕದವರು, ನಮ್ಮ ಗದಗ್ನ ಹೆಣ್ಮಗಳು.
ಹಾಂ.
ತುಂಬ ಫೇಲ್ ಇದೆ, ತುಂಬ ಜೀವನದಲ್ಲಿ ಕಷ್ಟಪಟ್ಕೊಂಡು ಮುಂದೆ ಬಂದಿದ್ದಾಳೆ. ಅಲ್ಲಿ ಆ ಜಾಗದಲ್ಲಿ ನಿಂತ್ಕೊಂಡು ಅವಳು ಮಾಡಿರುವಂಥ ಸಾಧನೆಗೆ ಹ್ಯಾಟ್ಸಪ್.
ತುಂಬ ಕಷ್ಟ ಆ ಥರದ್ದು ಒಂದು ಇದರಿಂದ ಬಂದು ಆ ಥರದ್ದೊಂದು ಜೀವನನ ಲೀಡ್ ಮಾಡ್ತಾ ಇರೋದು. ತುಂಬ ಪ್ರೌಡ್ ಫೀಲ್ ಇದೆ ನನಗೆ. ಅವಳ ಮೇಲೆ ತುಂಬ ಸ್ವತಃ ಇದೆ, ನನ್ನ ತಂಗಿ ಅನ್ನೋ ಸ್ವತಃ ಇದೆ, ಅವಳಿಗೆ ನನ್ನ ಮೇಲೆ ಅಣ್ಣ ಅನ್ನೋ ಸ್ವತಃ ಇದೆ. ಆ ಒಂದು ಇದರಿಂದ ಬಂದಂಥವ್ರು. ಅದು ಯಾರಿಗೂ ಗೊತ್ತಿರಲಿಲ್ಲ ಹೊರಗಡೆ ಅವ್ರಿಗೆ.
ಹೌದು.
ಈಗ ಬಿಗ್ ಬಾಸ್ಗೆ ಹೋದ್ಮೇಲೆ ಅದು ಗೊತ್ತಾಗಿದೆ, ನಾವಿಬ್ಬರು ಅಣ್ಣ ತಂಗಿ ಅಂತ ಹೇಳಿ.
ಓಕೆ. ಸ್ವಂತ ಅಂದ್ರೆ ಯಾವ ಥರ ರಿಲೇಷನ್?
ನನ್ನ ಕಸಿನ್ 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 ಇಲ್ಲ, ದೂರದ ಕಸಿನ್, ದೂರದ ಕಸಿನ್.
ಕಸಿನ್ ಆಗಿ ಅಂದ್ರೆ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳ ಸರ್? ದೂರದ ಕಸಿನ್. ಅವ್ರ ಹೆಂಗೆ ಸರ್ ಇವಾಗ? ಅವರು ಅಷ್ಟೇ ಮನೆಯಿಂದೆಲ್ಲ ಆಚೆ ಬಂದು ಆಮೇಲೆ ಈ ಥರ ಎಲ್ಲ ಬದಲಾವಣೆ ಆಗಿ ಆಮೇಲೆ ಅಮ್ಮ ಒಪ್ಕೊಂಡು ಅಕ್ಕ ಜೊತೆಗಿರೋರು, ಅಪ್ಪ ಇನ್ನೂ ಒಪ್ಕೊಂಡಿಲ್ಲ, ಊರಲ್ಲಿದ್ದಾರೆ.
ಹ್ಞೂ
ನಿಮಗೆ ಆ ವಿಚಾರ ಗೊತ್ತಾದಾಗ ಚಿಕ್ಕ ವಯಸ್ಸಲ್ಲೇ ಗೊತ್ತಿತ್ತ ಸರ್?
ಗೊತ್ತಿತ್ತು ಮೇಡಮ್ ನನಗೆ. ಇಲ್ಲ ಮೇಡಮ್, ಇತ್ತೀಚಿನ ಗೊತ್ತಾಗಿತ್ತು ನನಗೆ. ಗೊತ್ತಿದ್ರು ಮೇಡಮ್ ಹೇಗೆ ಅಂದರೆ, ಮನೆ ಬಿಟ್ಟು ಬರ್ತೀನಿ ಅಂತ ಯಾರು ನಿರ್ಧಾರ ಮಾಡಿ ಹೊರಗಡೆ ಬರ್ತಾರೆ ಅವ್ರಿಗೆ ಏನಿರುತ್ತೆ ಗೊತ್ತಾ ಮನ್ಸು ಒಳಗಡೆ, ಇವರೆಲ್ಲ ನನ್ನನ್ನು ಯಾರು ನನ್ನನ್ನು ಸ್ವೀಕರಿಸಲ್ಲ, ಯಾರು ನಮ್ಮನ್ನು ಬೇಡ ಅಂತಿರ್ತಾರೆ ಅವರೇ ನಮ್ಮನ್ನು ಒಪ್ಕೋಬೇಕು, ಅವರೇ ಹೇಳ್ಬೇಕು ನನ್ನ ಮಗ ನನ್ನ ಮಗಳು ಅಂತ ಹೇಳಬೇಕು.
ಹ್ಮ್.
ಆ ಥರ ಒಂದು ಹಠದಲ್ಲಿ ಬಂದಂತಾರೆ ನಾವೆಲ್ಲ ಕೂಡ.
ಹ್ಮ್.
ನಮಗೆಲ್ಲ ಹಠ ಜಾಸ್ತಿ. ಮನೇಲಿ ಕೂಡ ಅಷ್ಟೇ, ಚಿಕ್ಕವರಿದ್ದಾಗಲೂ ಒಂದು ಹಠ ಮಾಡಿ ಏನಾರು ಒಂದು ಬೇಕು ಅಂದ್ರೆ ಅದು ಬೇಕಂತಾನೆ ಹಠ ಹಿಡ್ಕೊಂಡು ಕೂತ್ಕೊಳ್ಳೋರು. ಆ ಥರದ್ದಿದ್ದಾಗ ನಮ್ಮ ಜೀವನದ ರೂಪ್ ರೂಪ್ಕೊಳ್ಬೇಕು, ಜೀವನನ ಕಟ್ಕೋಬೇಕು ಅಂತ ಬಂದಾಗ ನಾವು ಹಠ ಮಾಡದೇ ಇರ್ತೀವಿ ಮೇಡಮ್. ನನಗೆ ನಾನು ಹಠ ಮಾಡ್ಕೊಂಡವನು, ನನ್ನ ಜೀವನಕ್ಕೆ ನಾನು ಹಠ ಮಾಡ್ಕೊಂಡವನು, ನನ್ನ ಆತ್ಮಕ್ಕೆ ನಾನು ಹಠ ಮಾಡ್ಕೊಂಡವನು, ನನಗೆ ನಾನು ಹಠ ಮಾಡ್ಕೊಂಡು ಬೆಳೆದಂಥವ್ನು ನಾನು. ಈ ಥರ ಹಠಗಳು ಯಾರು ಇರ್ತದೆ, ಯಾರು ಇದನ್ನು ಚಾಲೆಂಜ್ ಆಗಿ ತಗೋತಾರೆ ಅಂಥವ್ರು ಮಾತ್ರ ಸಕ್ಸಸ್ ಆಗಕ್ಕೆ ಸಾಧ್ಯ, ಅಂಥವ್ರು ಮಾತ್ರ ನೀತು ಆಗಕ್ಕೆ ಸಾಧ್ಯ, ಅಂಥವ್ರು ಮಾತ್ರ ಸುರೇಶ್ ಆಗಕ್ಕೆ ಸಾಧ್ಯ. ಇದೆಲ್ಲವೂ ಜೀವನದಲ್ಲಿ ಇರಬೇಕು ಮೇಡಮ್. ಈ ಥರ ಇಟ್ಕೊಂಡ್ರೆ ಯಾರಾದರೂ ಬೆಳಿಬೋದು, ನೀವು ಕೂಡ ಬೆಳಿಬೋದು.
ಹೌದು.
ಅದು ನಮ್ಗೆ ಬೇಕು. ನಾನು ಸೋತೆ ಅಂದ ತಕ್ಷಣನೇ ಕೂತ್ಕೊಂಡು ಕೈ ಕಟ್ಕೊಂಡು ಕೂತ್ಕೊಳ್ಳೋದಲ್ಲ. ಸೋತ್ರು ಅದನ್ನು ಒಂದ್ಸಲ ಒಂದು ಒಂದು ಫೇಲ್ಯೂರ್ is hundred ಸಕ್ಸಸ್ಗೆ ಸಮ. ನಾನು ಬರೀ ಸಕ್ಸಸ್ನ ಕಾಣ್ತಾ ಹೋದರೆ ನನ್ನ ಜೀವನದಲ್ಲಿ ನಾನು ಏನೂ ಮಾಡಲ್ಲ. ಸಕ್ಸಸ್ ಆರ್ ಫೇಲ್ಯೂರ್ ಬೋತ್ ನಮ್ಮ ಜೀವನದಲ್ಲಿ ಇದ್ದರೆ ಮಾತ್ರ ನಮಗೆ ಜೀವನ ಒಂದು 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 ಸ್ಟೆಪ್ಪಲ್ಲಿ ಮೇಲೆ ಏರ್ತಾ ಬರುತ್ತೆ. ನಾನು ಬರೀ ಸಕ್ಸಸ್ನ ಕಾಣ್ತಾ ಇದ್ದೆ, ನನಗೆ ಫೇಲ್ಯೂರ್ ಗೊತ್ತಿಲ್ಲ ಅಂದರೆ ಅವನಿಗೆ ಫೇಲ್ಯೂರ್ ಸಿಕ್ಕಾಗ ತೊಗೊಳೋದು ಗೊತ್ತೇ ಇರಲ್ಲ. ಇವಾಗ ಹೆಂಗೆ ಅಂದರೆ ಎಕ್ಸಾಂಪಲು, ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ, ನಾನು ಬರೀ ಸಕ್ಸಸ್ನೇ ನೋಡ್ಕೊಂಡು ಹೋಗ್ತೀನಿ. ಒಂದಿನ ನಾನು ಬಿಸ್ನೆಸ್ ಬಿದ್ದಾಗ ನನಗೆ ಹೆಂಗೆ ಎತ್ತಬೇಕಂತ ಗೊತ್ತಾಗಲ್ಲ. ಅವಾಗ ಅಯ್ಯೋ ಬಿಸ್ನೆಸ್ ಬಿತ್ತಲ್ಲ ಅಂತ ಕೂತ್ಕೋತೀನಿ. ನಾವು ಆ ಥರದವರಲ್ಲ. ಬಿಸ್ನೆಸ್ನ ಸಕ್ಸಸ್ಸು ಕಂಡಿದ್ದೀವಿ, ಫೇಲ್ಯೂರು ಕಂಡಿದ್ದೀವಿ. ಜಿಗ್ಜಾಗ್ ಇದ್ದಂಗೆ ನಮ್ಮ ಜೀವನ. ಯಾವತ್ತೂ ಕೂಡ ನಾನು ಸಕ್ಸಸ್ ಬಿಸ್ನೆಸ್ ಸಕ್ಸಸ್ನ ಅದನ್ನ ನಾನು ಯಾವತ್ತೂ ಹಿಗ್ಗಲ್ಲ, ಕುಗ್ಗಲ್ಲ. ಬಿತ್ತಾ ನಾನು ಯಾವತ್ತೂ ಕುಗ್ಗೋದೇ ಇಲ್ಲ. ಅದನ್ನ ಹೆಂಗೆ ಕಟ್ಟಬೇಕು ವಾಪಸ್ ಅಂತ ಯೋಚನೆ ಮಾಡ್ತೀನಿ. ಈ ಥರ ಇರ್ಬೇಕು ಜೀವನದಲ್ಲಿ ಮನುಷ್ಯನಿಗೆ. ಈ ಥರ ಹಠ ಇಟ್ಕೊಳ್ರಿ, ಸಕ್ಸಸ್.
ಸರ್, ಈಗ ಎಷ್ಟೋ ಜನ M B B S, engineering, ದೊಡ್ಡ ದೊಡ್ಡ ಪಿ ಎಚ್ ಡಿ ಎಲ್ಲ ಮಾಡಿ ಓದಿದಿರೋ ಪ್ರೊಫೆಷನ್ ಬಿಟ್ಟು ಬೇರೆ ಪ್ರೊಫೆಷನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಎಲ್ರಿಗೂ ಅನ್ಸೋದು, ಈಗ ನಾವುಗಳು ಕೂಡ ಅಷ್ಟೇ, ಓದಿರೋದು ಒಂದು, ಮಾಡ್ತಾ ಇರೋ ಪ್ರೊಫೆಷನ್ ಬೇರೆ. ಬದುಕು ಯಾವತ್ತು ನಮ್ಗೆ ಏನ್ ಮಾಡ್ಬೇಕು ಅನ್ನೋದ್ರ ಮೇಲೆ ಹೋಗ್ಬೇಕಾ ಅಥವಾ ಏನು ಓದಿದೀವಿ ಅನ್ನೋದ್ರ ಮೇಲೆ ಫೋಕಸ್ ಮಾಡ್ಬೇಕಾ?
ಮೇಡಮ್, ಏನು ಓದಿದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಮೇಡಮ್, ನಾವೇನು ಗುರಿ ಇಟ್ಕೊಂಡಿದ್ದೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್. ಗುರಿ ಗುರಿ ನಮ್ಮನ್ನು ನಾವೇನೋ ಒಂದು ಮೈಂಡಲ್ಲಿ ಒಂದು ಗುರಿ ಸೆಟ್ ಮಾಡ್ಕೋತೀವಿ, ನಮ್ಮ ಮನಸ್ಸಲ್ಲಿ ಒಂದು ಗುರಿ ಮಾಡ್ಕೋತೀವಿ, ಇದನ್ನು ಮುಟ್ಟಬೇಕು ಅಂತ ಹೇಳ್ಬಿಟ್ಟು ಆ ಗುರಿ ಮುಟ್ಟೋದ್ರ ಕಡೆ ಮಾತ್ರ ನಮ್ಮ ಗಮನ ಇರಬೇಕು. ಅಕ್ಕಪಕ್ಕದಲ್ಲಿ ಬಹಳ ಬರ್ತವೆ ಅಡೆತಡೆಗಳು, ರೋಡ್ಗಳು, ಚಿಕ್ಕ ಚಿಕ್ಕ ರೋಡ್ಗಳು, ಸಂಧಿ ರೋಡ್ಗಳೆಲ್ಲ ಬರ್ತವೆ. ಅದ್ರ ಬಗ್ಗೆ ತಲೆ ಕೊಡ್ಬಾರ್ದು. ಹೈವೇಲಿ ಹೋಗ್ತಾ ಇದೀವ, ಹೈವೇ ಮಾತ್ರ ಕಾನ್ಸಂಟ್ರೇಟ್ ಮಾಡಬೇಕು. ಹೈವೇ ಎಲ್ಲಿಗೆ ಹೋಗಿ ರೀಚ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಮ್ಮ ಗಮನ ಇರಬೇಕು. ಅದ್ರ ಬಗ್ಗೆ ಮಾತ್ರ ನಾವು ತಲೆ ಇಟ್ಕೊಂಡು ಅದ್ರ ಬಗ್ಗೆ ಮಾತ್ರ ನಾವು ಗಮನ ಕೊಟ್ಕೊಂಡು ಹೋದರೆ ಮಾತ್ರ ನಾವು ಆ ಊರನ್ನ ರೀಚ್ ಆಗೋಕ್ಕೆ ಸಾಧ್ಯ. ನಂದು ಕೂಡ ಅದೇ ಮೇಡಮ್. ನನ್ನ ಜೀವನದಲ್ಲಿ ಯಾವತ್ತೂ ನಾನು ಓದಿಲ್ಲ, ಕಮ್ಮಿ ಓದಿಲ್ಲ, ನಾನು ಕಮ್ಮಿ ಓದಿದ್ದೀನಿ, ನನಗೇನು ಮಾಡೋಕ್ಕೆ ಬರಲ್ಲ, ನಂಗೆ ಮಾತಾಡೋಕ್ಕೆ ಬರಲ್ಲ, ನಂಗೆ ಲ್ಯಾಂಗ್ವೇಜ್ ಬರಲ್ಲ, ಪ್ರಾಬ್ಲಮ್ ಅಂತ ಯಾವತ್ತೂ ಕೂತವನಲ್ಲ ನಾನು. ನಾನು ಇವತ್ತು ಇಂಗ್ಲೀಷ್ ಮಾತಾಡೋಕ್ಕೆ ಬರ ಕಲ್ತಿಲ್ಲ, ನಾನು ಇಂಗ್ಲೀಷ್ ಮಾತಾಡ್ತೀನಿ, ಅರ್ಧಂಬರ್ಧ ಇಂಗ್ಲೀಷ್ ಮಾತಾಡ್ತೀನಿ. ಓದಕ್ಕೆ ಬರಲ್ಲ, ಇಂಗ್ಲೀಷ್ ಚೆನ್ನಾಗಿ ಓದ್ತೀನಿ. ಹಿಂದಿ ಮಾತಾಡೋಕ್ಕೆ ಬರಲ್ಲ, ಹಿಂದಿ ಚೆನ್ನಾಗಿ ಓದ್ತೀನಿ, ಅರ್ಥ ಮಾಡ್ಕೋತೀನಿ, ಅದನ್ನು ಕನ್ವೆ ಮಾಡ್ತೀನಿ, ಅದು ಭಾಳ ಮುಖ್ಯ. ಆಮೇಲೆ ಓದೋರ್ಗೆ ಏನಂದರೆ ಮೇಡಮ್, ಒಂದೇ ಕೆಲಸ ಮೇಡಮ್, ನೀವು ಇಂಜಿನಿಯರಿಂಗ್ ಮಾಡ್ತೀರಾ, ಅವ್ರು ಮಾತ್ರ ಇಂಜಿನಿಯರಿಂಗ್ ಮಾಡ್ಕೊಂಡೇ ಇರ್ತಾರೆ. ಡಾಕ್ಟ್ರಿಂಗ್ ಮಾಡ್ತಾರೆ, ಡಾಕ್ಟ್ರ್ ಮಾತ್ರ ಡಾಕ್ಟ್ರೇ ಆಗ್ಬೇಕು ಅವರು. ಒಂದು ಅಕೌಂಟ್ ಸಿ ಏನೋ ಸಿ ಎ ಮಾಡ್ತೀರಾ, ಅವ್ರು ಬರೀ ಅಕೌಂಟಿಂಗ್ ಮಾತ್ರ ನೋಡ್ಕೊಳಕ್ ಸಾಧ್ಯ, ಅವ್ರಿಗೆ ಬೇರೆ ಕೆಲಸ ಮಾಡಕ್ ಬರಲ್ಲ. ಈ ಅರ್ಧಂಬರ್ಧ ಓದಿರೋರು ಇರ್ತಾರಲ್ಲ, ನಮ್ಮಂಥವ್ರುಗಳಿಗೆ ಏನಂದ್ರೆ ನೂರು ರೂಪಾಯಿ ನೋಟ್ ನೋಡ್ದಂಗೆ ಎಲ್ಲ ಲ್ಯಾಂಗ್ವೇಜ್ ಇರ್ತದೆ ಅದರಲ್ಲಿ, ಎಲ್ಲ ಥರದಲ್ಲೂ ನಾವು ಕಾಲಿಡ್ತೀವಿ. ಯಾಕಂದ್ರೆ ನಮ್ಗೆ ಧೈರ್ಯ, ಬಂಡ ಧೈರ್ಯ, ಏನೋ ಒಂದು ಮಾಡ್ಬಿಡ್ತೀನಿ, ಅದೇನು ಬರುತ್ತೋ ಬರಲಿ ನಾನು ಮಾಡ್ಬಿಡ್ತೀನಿ. ನಮ್ಗೆ ತೆಗ್ದು ಹಾಕೋದಕ್ಕೂ ಗೊತ್ತು, ಹಾಕಿ ಕಳಿಯೋದಕ್ಕೂ ಗೊತ್ತು, ಹಾಕಿ ಸಂಪಾದನೆ ಮಾಡೋಕ್ಕೂ ಗೊತ್ತು. ಈ ಥರ ಧೈರ್ಯ ಇರ್ಬೇಕು ಮೇಡಮ್ ಮುಖ್ಯ. ಕಲ್ತಿರೋರು ಇದೀನಾ, ನೀವು ಧೈರ್ಯ ಮಾಡಿ ನೀವು ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ಬೋದು, ಆಗಲ್ಲ ಅಂತಲ್ಲ. ತಲೆ ಓಡಿಸಿ, ಎಲ್ಲ ಇಲ್ಲೇ ಇದೆ. ಕಂಪ್ಯೂಟರ್ಗಿಂತ ದೊಡ್ಡ ನಮ್ಮ ಸಿ ಪಿ ಯು ಇಲ್ಲಿ ಒಳಗಡೆ ಇದೆ, ಮೆಮೊರಿ ಇದೆ, ಚಿಪ್ ಇದೆ. ಈ ಚಿಪ್ಪಿಗೆ ಕೆಲಸ ಕೊಡಿ ಸ್ವಲ್ಪ, ಇದು ನಿಮ್ಗೆ ಏನು ಮಾಡಬೇಕು ಅಂತ ತೋರಿಸುತ್ತೆ.
ಸರ್, ಇಷ್ಟು ಧೈರ್ಯ ಇರೋರು ನಿಮ್ಮ ಅಪ್ಪಂಗೆ ಹೆದರೋದು ಯಾಕೆ?
ಮೇಡಮ್, ಎಲ್ರಿಗೂ ತಂದೆ ತಾಯಿ ಅಂದರೆ ಭಯ ಇದ್ದೇ ಇರ್ತದೆ.
ಭಯ ಇರುತ್ತೆ.
ನಮ್ಮ ತಂದೆ ಸುಮಾರು ವರ್ಷ ಮಾತು ಬಿಟ್ಟಿದ್ದೀನಿ ನಾನು.
ಹೌದಾ?
ಹಾಂ, ಬಿಗ್ ಬಾಸ್ ಮನೆಗೆ ಹೋಗೋಕ್ಕಿಂತ ಮುಂಚೆನೂ ಸುಮಾರು ದಿನ ನಾನು ಮಾತು ಬಿಟ್ಟಿದ್ದೆ, ಒಂದು ಎಂಟು ಒಂಬತ್ತು ತಿಂಗಳು ಮಾತು ಬಿಟ್ಟಿದ್ದೆ. ಹೋಗೋದು ಇನ್ನೇನು ಒಂದು ಎರಡು ಮೂರು ತಿಂಗಳಿದೆ ಅಂದಂಗೆ ನಾನು ನಮ್ಮ ತಂದೆ ಜೊತೆ ಮಾತಾಡಿದ್ದೀನಿ.
ಅಪ್ಪ ಏನಂದ್ರು ಹೋಗ್ತೀನಿ ಅಂದಾಗ?
ಫೋನಲ್ಲಿ ಮಾತ್ರ ಹೇಳಿದ್ದೆ, ಅಪ್ಪ ಹೋಗ್ತಾ ಇದ್ದೀನಿ ಅಂದೆ. ನೋಡು ಬಿಸ್ನೆಸ್ ನೋಡ್ಕೊ ಫಸ್ಟು, ಬಿಸ್ನೆಸ್ ಮುಖ್ಯ ನಿನಗೆ ಅಂತ ಹೇಳಿದ್ದು.
ಹೌದು
ಆವಾಗ ನನಗೆ ಕೊರಗಿತ್ತು, ಬಿಸ್ನೆಸ್ ಇದೆ, ಹೆಂಗೆ ಹೋಗೋದು ಹೆಂಗೆ ಹೋಗೋದು ಹೆಂಗೆ ಹೋಗೋದು, ಏನು ಮಾಡೋದು, ಯಾರು ನೋಡ್ಕೋತಾರೆ ಅಂತ ಬಹಳ ಕೊರಗಲ್ಲೇ ಒಳಗಡೆ ಹೋಗಿದ್ದೆ. ನಮ್ಮ ತಂದೆ ಹೇಳ್ದಾಗೆ ಬಿಸ್ನೆಸ್ ರೀಸನ್ಗೋಸ್ಕರ ಹೊರಗಡೆ ಬಂದೆ ನಾನು.
ಸರ್, ಇವಾಗ ಇನ್ನೊಂದು, ನೀವೆಲ್ಲೂ ಹೇಳಿಲ್ಲ, ನಿಮ್ಮ ಸಹೋದ್ಯೋಗಿಗಳು ಲಾಸ್ ಮಾಡಿದ್ರು ಅಂತ ಹೇಳಿದ್ರಲ್ಲ, ನೀವು ಒಂದು ಕಂಪ್ನಿ ಸ್ಟಾರ್ಟ್ ಮಾಡಿದಿರಿ ಅಂದಾಗ ಅಫ್ಕೋರ್ಸ್ ಅದು ಅವರ ಅವ್ರಿಗೂ ಕೂಡ ಅದರಲ್ಲಿ ಲಾಭ ಇರುತ್ತೆ, ಪ್ರಾಫಿಟ್ ಅನ್ನೋದನ್ನ ನೀವು ಕೊಡ್ತಿರ್ತೀರ. ಆದ್ರೂ ಕೂಡ ನೀವಿಲ್ಲದ ಸಂದರ್ಭದಲ್ಲಿ ನಮ್ಮ ಅವಶ್ಯಕತೆ ಎಷ್ಟಿದೆ ಅನ್ನೋದನ್ನ gold suresh ಅವ್ರಿಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ಈ ರೀತಿ ಬೆನ್ನಿಗೆ ಬಾಕ್ ಹಾಕೋದು ಎಷ್ಟರ ಮಟ್ಟಿಗೆ ಸರಿ?
ಮೇಡಮ್, ನಾನು ಯಾರನ್ನೂ ನಂಬ್ಕೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡ್ದವನಲ್ಲ, ನನಗೆ ನಾನು ನಂಬ್ಕೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡ್ದವನು. ನಾನು ಆವಾಗಲೇ ಹೇಳಿದೆ, ಬಿದ್ದರೂ ಹೇಳ್ತೀನಿ ಅನ್ನೋ ಧೈರ್ಯ ನನಗಿದೆ. ಅವ್ರು ಅಂದ್ಕೊಂಡಿರ್ಬೋದು ನಮ್ಮ ಅವಶ್ಯಕತೆ ತುಂಬ ಇದೆ ಅನ್ನೋದನ್ನು ತೋರಿಸ್ಕೊಳ್ಬೇಕು ಅಂತ. ಅವ್ರಿಲ್ಲ ಅಂದ್ರೆ ನನ್ನ ಕಂಪ್ನಿ ನಡೀತಾ ಇದೆ, ಯಾರಿಲ್ಲ ಅಂದ್ರೆ ನನ್ನ ಕಂಪ್ನಿ ನಡೀತದೆ, ನಾನಿಲ್ಲ ಅಂದ್ರೆ ನನ್ನ ಕಂಪ್ನಿ ನಡೀತದೆ. ಆ ಥರ ಎಲ್ಲೋ ಒಂದು ಕಡೆಗೆ ಒಬ್ಬ ವ್ಯಕ್ತಿ ಮೇಲೆ ನಾವು ಇಟ್ಟಂಥ ನಂಬಿಕೆ ಹಾಳಾದರೆ ಹೋಯ್ತು ಮೇಡಮ್, ಅದು ವಾಪಸ್ ಬರಲ್ಲ. ಆ ವ್ಯಕ್ತಿ ಮೇಲೆ ನಂಬಿಕೆ ಏನೇ ಮಾಡಿದ್ರು ವ್ಯಕ್ತಿ ಮೇಲೆ ನಂಬಿಕೆ ಬರಲ್ಲ. ಅದನ್ನು ಅವ್ರು ಹಾಳು ಮಾಡ್ಕೊಂಡ್ರು. ಅವ್ರು ಅಲ್ಲಿದ್ದಾರೆ, ನಾವಿಲ್ಲಿದ್ದೀವಿ, ಇಷ್ಟೇ ವ್ಯತ್ಯಾಸ. ನಾನು ಎಡವಿದ್ದು ಎಲ್ಲಿ ಅಂದರೆ ಅಕ್ಕಪಕ್ಕದಲ್ಲಿ ಶಕುನಿಗಳನ್ನ ಇಟ್ಕೋಬಾರ್ದಾಗಿತ್ತು, ಇಟ್ಕೊಂಡ್ಬಿಟ್ಟಿದ್ದೆ, ತಿದ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಆ ತಪ್ಪು ಮಾಡಲ್ಲ.
ಅಂದ್ರೆ ನಿಮ್ಮ ವೈಫ್ ಆ ಕ್ಷಣದಲ್ಲಿ ಲಾಸ್ ಆಯ್ತು ಅಂತ ಗೊತ್ತಾಗ್ತಿದ್ದಂಗೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ
ಮೇಡಮ್, ಲಾಸ್ ಆಯಿತು ಅಂತ ಎಲ್ಲೂ ಅನಿಸಿಲ್ಲ. ರಾಂಗ್ ಗೈಡೆನ್ಸ್, ನಿಮ್ಮ ನಿಮಗೆ ಮಾಹಿತಿನೇ ಗೊತ್ತಿಲ್ಲ ಅದ್ರ ಬಗ್ಗೆ.
ಹೌದು
ನಿಮಗೆ ರಾಂಗ್ ಗೈಡೆನ್ಸ್ ಕೊಟ್ಟಾಗ ನೀವು ಅದರ ಕಡೆ ತಲೆ ನಿಮ್ಮ ಅಂದರೆ ನಿಮ್ಮ ಮೈಂಡ್ ಆ ಕಡೆನೇ ಹೋಗುತ್ತೆ. ಆ ಥರ ಒಂದು ದಿವಸದಲ್ಲಿ ಅವ್ರು ಎಡವಿದ್ದಾರೆ, ತೊಂದರೆ ಇಲ್ಲ, ಎದ್ದಿದ್ದೀನಿ, ನಿಂತಿದ್ದೀನಿ, ನಿಲ್ತೀನಿ, ಸಾಮ್ರಾಜ್ಯ ಕಟ್ತೀನಿ.
ಸರ್, ಇನ್ನು ಸುದೀಪ್ ಸರ್, ಈ ಸಲದ ಬಿಗ್ ಬಾಸ್ ಲಾಸ್ಟ್, ಬಹುಶಃ ಸುದೀಪ್ ಸರ್ನ ನೀವು ಯಾವ ಸಿನಿಮಾ ನೋಡಿ ಇಷ್ಟಪಟ್ಟಿದ್ದು ಜಾಸ್ತಿ?
ಮೇಡಮ್, ನಾನು ಪ್ರತಿಯೊಂದು ಸಿನಿಮಾ ನೋಡಿ ನಾನು ಇಷ್ಟಪಟ್ಟಂಥ ನಾನು.
ಓಕೆ.
ಸುದೀಪ್ ಸರ್ ನನಗೆ ಒಂಥರ ಗಾಡ್ ಫಾದರ್ ಇದ್ದಾಗೆ. ಅವ್ರು ಮಾಡುವಂಥ ಸಮಾಜಮುಖಿ ಕಾರ್ಯಗಳು, ಅವ್ರು ನಮಗೆ ಬಿಗ್ ಬಾಸ್ ಮನೇಲಿ ಕೊಡ್ತಾ ಇರೋದಂತಹ ಒಂದು ನಾಲೆಜ್, ಇನ್ಫಾರ್ಮೇಷನ್, ಅವ್ರು ನಮ್ಮನ್ನು ತಿದ್ದುತ್ತಾ ಇರೋಂಥ ರೀತಿಗಳು ಅದು ಭಾಳ ಇಷ್ಟ ಆಗೋದು ನನಗೆ. ನನ್ನ ಜೀವನದಲ್ಲಿ ಅವ್ರನ್ನ ಗಾಡ್ ಫಾದರ್ ಆಗಿ ಸ್ವೀಕಾರ ಮಾಡಿದ್ದೀನಿ, ಅವ್ರು ಗಾಡ್ ಫಾದರ್ ಆಗಿರ್ತಾರೆ ಮೇಡಮ್.
ಇಷ್ಟು ವರ್ಷದ ಸೀಸನ್ ನೋಡ್ತಾ ಇದ್ರಿ ಸರ್ ನೀವು ಬಿಗ್ ಬಾಸ್ ನೋಡ್ತಾ ಇದ್ರಿ ಯೂಶುವಲಿ?
ನನ್ನ ಬಿಡುವಿನ ಸಮಯದಲ್ಲೇ ನೋಡ್ತಾ ಇದ್ದೆ ಮೇಡಮ್ ಅಷ್ಟೇ.
ಓಕೆ ಓಕೆ ಇವಾಗ ನೆಕ್ಸ್ಟ್ ಇಂದ ಸುದೀಪ್ ಅವ್ರು ಇರಲ್ಲ ಅಂದಾಗ ಈ ಎಸ್ಪೆಷಲಿ ವಾರದ ಕತೆ ಕಿಚ್ಚನ್ ಜೊತೆ ಅನ್ನೋ ಎಪಿಸೋಡ್ಗೆ ತುಂಬಾ ಜನ ಕಾಯ್ತಾ ಇದ್ದಿದ್ದು.
ಹೌದು
ಆ ಊಹೆ, ಆ ಒಂದು ಇದನ್ನ ಜನ ಯಾವ ರೀತಿ ನೋಡ್ಬೋದು? ಅಥವಾ ನೀವೇ ಈಗ ನೀವು ಅವರ ಫ್ಯಾನ್ ಆಗಿ
ಮೇಡಮ್, ಅವ್ರು ಇಲ್ಲ ಅನ್ನೋದನ್ನು ಕಲ್ಪನೆ ಮಾಡ್ಕೊಳ್ಳೋಕ್ಕೆ ಆಗಲ್ಲ ನಮಗೆ ಬಿಗ್ ಬಾಸ್ ಮನೆಯಲ್ಲಿ. ಹೇಗಂದರೆ ದೇವಸ್ಥಾನದಲ್ಲಿ ಮೂರ್ತಿ ಇಲ್ಲದೆ ಖಾಲಿ ದೇವ್ರನ್ನ ನೋಡಿದಾಗತ್ತೆ ಬಿಗ್ ಬಾಸ್ನ.
ಅವ್ರ ಮಾತು ಎಷ್ಟು ತೂಕ ಇರ್ತಿತ್ತು ಸರ್, ಹೇಳೋ ಮಾತುಗಳು ನಿಮಗೆ?
ವೇಟ್ ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ಒಂದೊಂದು ಮಾತು ಕೂಡ ಹೇಳ್ತಾರೆ ಅಂತ ಒಂದೊಂದು ಮಾತು ಅಷ್ಟು ನಮ್ಮ ಜೀವನನ ನಾವು ಒಬ್ಬ ಕೆತ್ತನೆಕಾರ ಒಂದು ಮೂರ್ತಿನ ಹೇಗೆ ಕೆತ್ತಾನೋ ಶಿಲೆ ಶಿಲ್ಪಿಯಾಗಿ ಆ ಥರ ನಮ್ಮನ್ನು ಕೆತ್ತವ್ರು ಅವರು.
ಹ್ಮ್
ತುಂಬ ಕಲಿಸ್ಕೊಟ್ಟಿದ್ದಾರೆ, ತುಂಬ ಪಾಠ ಕಲಿಸ್ಕೊಟ್ಟಿದ್ದಾರೆ ಜೀವನದಲ್ಲಿ.
ಸರ್, ಇನ್ನೊಂದು ಬಿಗ್ ಬಾಸ್ ಮನೆ ಒಳಗೆ ಬಂದಾಗ ಕಾಂಟ್ರವರ್ಸಿಯ ಮಾತುಗಳು ತುಂಬಾ ಆಗ್ತಾ ಇರತ್ತೆ, ತಕ್ಕಂತೆ ಅದಕ್ಕೆ ಜಗಳಗಳು, ಏಟ್ ಕೊಡೋದು ಎಲ್ಲ ನಡೀತಾ ಇರತ್ತೆ. ಈ ಸೀಸನ್ನಲ್ಲಿ ನೀವು ಆಟ ಆಡ್ತಾ ಇರೋ ಸಂದರ್ಭದಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದವರು ರಜತ್. ಸ್ಟಾರ್ಟಿಂಗ್ ಬಂದಾಗ ನಿಮ್ಮ ಮೇಲೆ ಒಂದು ಮಾತಿನ ಪ್ರಯೋಗ ಮಾಡ್ತಾರೆ, ಸಡೆಗಳು ಅಂತ ಹೇಳಿ. ಆ ಕ್ಷಣದಲ್ಲಿ ಆ ಮಾತಿನ ಬಳಕೆ ಇದೆಯಲ್ಲ, ಅದು ಎಷ್ಟು ಹರ್ಟ್ ಆಗಿತ್ತು ನಿಮಗೆ?
ಮೇಡಮ್, ನನಗೆ ಹೇಗೆ ಅನ್ಸೋದು ಅಂದರೆ, ನಾವು ಯಾವತ್ತೂ ಆ ಥರ ಮಾತುಗಳನ್ನ ಮಾತಾಡಿಕೊಂಡು ಮಾಡ್ತಾ ಬಂದವರಲ್ಲ. ಆದ್ರೆ ಮ ತುಂಬ ಮಾತುಗಳು ನಡೆದಿರುತ್ತೆ ಅಲ್ಲಿ. ಆ ಥರದ್ದು ಸುಮಾರು ಮಾತುಗಳು ಬಂದಾಗ ನನಗನ್ಸುತ್ತೆ, ನಾನು ತುಂಬ ನೋಡ್ಕೊಂಡು ಬಂದಿದ್ದೀನಿ ಐವತ್ತು ದಿನದಿಂದ, ಯಾರ್ಯಾರು ಹೆಂಗೆ ಮಾತಾಡಿದ್ದಾರೆ, ನೀ ಏನೇನು ಮಾತಾಡಿದ್ಯಾ ಅಂತ. ನಾನು ಒಂದೇ ಮಾತು ಕೇಳ್ತೀನಿ, ಐವತ್ತು ದಿನದಿಂದ ನಾನು ಏನು ಮಾತಾಡಿದ್ದೀನಿ ನನಗೆ ತೋರಿಸಿ. ಯಾಕಂದ್ರೆ ಅಲ್ಲಿವ್ರು ನಾನು ಯಾವ ಮಾತು ಬಂದೇ ಇಲ್ಲ ನನ್ನ ಬಾಯಿಂದ, ಆ ಥರ ಮಾತುಗಳೇ ಬಂದಿಲ್ಲ. ನೀವು ಹೇಗೆ ಹೇಳ್ತೀರ ಅದನ್ನು? ಮೇಡಮ್, ಒಬ್ಬರು ಒಬ್ಬ ವ್ಯಕ್ತಿ ಮೇಲೆ ನೀವು ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರ ಅಂದ್ರೆ ಆ ಸ್ಟೇಟ್ಮೆಂಟ್ ನೀವು ಫಸ್ಟ್ ಅದನ್ನು ಪ್ರೂವ್ ಮಾಡಬೇಕಲ್ಲ. ಸುಮ್ಮನೆ ನಾನೇನೋ ಒಂದು ಗಾಳಿಯಲ್ಲಿ ಕಲ್ಲು ಹೊಡಿತೀನಿ ಅಂತಂದರೆ ಬೇಡ, ಅದು ಪ್ರೂವ್ ಮಾಡಿ, ಪ್ರೂವ್ ಮಾಡಿ ಅಲ್ಲ, ಯಾಕೆ ನೀವು ಪ್ರೂವ್ ಮಾಡ್ತಾ ಇಲ್ಲ? ಅದನ್ನು ನಾನು ಇಟ್ಕೊಂಡು ಕೂತ್ಕೋತೀನಿ ಅಲ್ಲಿ. ಅದೆಲ್ಲವೂ ಸುಮಾರು ವಿಷಯಗಳು ಬರುತ್ತೆ. ಅದು ಬಂದಾಗ ನನಗೆ ಬೇಜಾರಾಗೋದು ಉಂಟು. ಅದಾದಮೇಲೆ ನಾವು ಒಳ್ಳೆ ಫ್ರೆಂಡ್ಸ್ ಆದ್ವಿ, ಸ್ನೇಹಿತರಾದ್ವಿ, ಜೊತೆ ಕೂಡ ಆಟ ಆಡಿದ್ವಿ, ಜೊತೆಗೆ ಒಂದೇ ತಂಡದಲ್ಲಿ ಇದ್ವಿ. ಬರಬೇಕಾದ್ರೆ ಕಣ್ಣೀರು ಹಾಕಿ ಕಳಿಸ್ತಾನೆ ನನಗೆ. ಆ ಮನೆ ಮೇಡಮ್ ಎಲ್ಲವೂ ಕೂಡ ಕೆಲಸ.
ಓಕೆ ಸರ್, ಲಾಸ್ಟ್ Hanumantha ಗೆಲ್ಲಬೇಕು ಅನ್ನೋದು ಆ, ಇವಾಗ ನೀವು ಎಷ್ಟು ಆಸೆ ಪಡ್ತಿದ್ದೀರೋ ಇಡೀ ಕರ್ನಾಟಕ ಕೂಡ Hanumantha ಗೆಲ್ಲಿ ಅಂತ ಹೇಳ್ತಾ ಇರೋದು ನಿಜ. ಯಾಕಂದ್ರೆ ಅವರು ಈ ಹಿಂದೆ ಕೂಡ ಬೇರೆ ಚಾನೆಲ್ನ ರಿಯಾಲಿಟಿ ಶೋಗಳಿಗೆ ಹೋದಾಗ ಅಲ್ಲಿ ಮೋಸ ಆಗಿತ್ತು ಅಂತ ತುಂಬಾ ಕಡೆ ಹೇಳ್ಕೊಂಡು ಬಂದಿದ್ರು.
ಹೌದು ಹೌದು
ಈ ಸಲ ಇಲ್ಲಿ ಹೀಗಾಗಬಾರ್ದು, ಅಟ್ಲೀಸ್ಟ್ ಇಲ್ಲಾದ್ರೂ ಹನುಮಂತನ್ ಗೆಲುವಾಗ್ಲಿ, ಅವನ ಕಷ್ಟಗಳೆಲ್ಲ ನಿವಾರಣೆ ಆಗ್ಲಿ ಅಂತ ತುಂಬಾ ಜನ ಹೇಳ್ತಾ ಇದ್ದಾರೆ.
ಮೇಡಮ್, ನಾನು ಫಸ್ಟ್ ಡೇಯಿಂದ ಅವ್ನ ಮನೆ ಒಳಗಡೆ ಬಂದಾಗಿಂದನೂ ಕೂಡ ನನಗನ್ಸಿದ್ದು, ನನಗೆ ಗೆದ್ದರೂ ಖುಷಿ, ಗೆಲ್ಲದೇ ಇದ್ದರೂ Hanumantha ಗೆಲ್ಲಿ ಅಂತ ಭಾವಿಸಿದವನು ನಾನು. ಇವತ್ತು ನಾನು ಅವ್ನು ಗೆಲ್ಲಿ ಅಂತಲೇ ಭಾವಿಸ್ತೀನಿ. ಒಳ್ಳೆ ಹುಡುಗ, ಒಳ್ಳೆ ಹಳ್ಳಿ ಹಳ್ಳಿ ಪ್ರತಿಭೆ, ದೊಡ್ಡ ಮಟ್ಟಕ್ಕೆ ಹೋಗಲಿ, ದೊಡ್ಡ ಮಟ್ಟದಲ್ಲಿ ಬೆಳೀಲಿ, ದೊಡ್ಡ ಸಿಂಗರಾಗಿ ಹೊರಹೊಮ್ಮಲಿ ಅವನು ಅಂತ ನನಗೆ ಆಸೆ ಇದೆ. ಅವನು ಯಾವತ್ತು ನನಗೆ ಆಸೆ ಇದೆ ಮೇಡಮ್, ಅವ್ನು ಗೆಲ್ತಾನೆ ಈ ಶೋನ ಅಂತ ಅನ್ನಿಸ್ತಾ ಇದೆ ಮನಸ್ಸಲ್ಲಿ.
ಸರ್, ಧನರಾಜ್ ಅವ್ರದ್ದು ಕೇಳೋದು ಮರೆತೆ. ಅವ್ರ ಮನೆಗೆ ಹೋಗಿದ್ರಿ, ಅವ್ರ ಪಾಪು, ಅವ್ರ ಅಮ್ಮ, ಅವ್ರ ಹೆಂಡತಿ ಎಲ್ಲರನ್ನೂ ಮಾತಾಡ್ಸಿದ್ರಿ. ಏನಂದ್ರು, ಎಷ್ಟು ಖುಷಿ ಆಯ್ತು ನಿಮ್ಗೆ? ನಮ್ಮೂರ್ಗೆ ಹೋಗಿ ಬಂದಿದ್ದೀರಾ?
ಮೇಡಮ್, ನಾನು ಹೊರಗಡೆ ಬರಬೇಕಾದ್ರೆ ನಾನು ಧನರಾಜ್ ಹೇಳಿ ಬಂದಿದ್ದೆ.
ಓಕೆ.
ಅವನು ನಾನು ಮಾತಾಡ್ಕೋತಾ ಯಾವಾಗೂ ಮಾತಾಡ್ಕೋತಾ ಇರ್ಬೇಕಾದ್ರೆ ಒಂದು ಮಾತು ನಡೀತಾ ಇತ್ತು.
ಹ್ಮ್.
ನಾನೇನಾದ್ರು ಮೊದಲು ಹೋದರೆ ನೀನು ನಮ್ಮ ಮನೆಗೆ ಹೋಗು, ನೀನು ಮೊದಲು ನಮ್ಮ ಮನೆಗೆ ಹೋಗು ಅಂತ ಮಾತಾಡ್ತಾ ಇದ್ವಿ. ನಾನು ಬರ್ಬೇಕಾದ್ರೆ ಹೇಳಿ ಬಂದೆ ಅವನಿಗೆ, ಏಯ್ ಹೊರಗಡೆ ಹೋಗ್ತಾ ಇದ್ದೀನಿ, ಹೋದ ತಕ್ಷಣ ನಿನ್ನ ಮಗಳನ್ನ ನೋಡ್ತೀನಿ ಕಣ ಹೋಗಿ ಅಂತ ಹೇಳಿದೆ.
ಹ್ಮ್, ಹ್ಮ್.
ಮೇಡಮ್, ಕೊಟ್ಟ ಮಾತನ್ನ ನಡ್ಸ್ಕೋಬೇಕು.
ಹೌದು.
ನಾನಲ್ಲಿ ಮಾತು ಕೊಟ್ಟು ಬಂದೆ, ನಾನು ಆ ಥರ ಹೋದೆ ಮನೆಗೆ, ನೋಡ್ಕೊಂಬಂದೆ, ಖುಷಿ ಆಯಿತು ನನಗೆ. ಚಿಕ್ಕ ಪಾಪು, ಮೂರು ತಿಂಗಳ ಮಗು ಅವಳು, ಅವಳಿಗೆ ಏನೂ ಗೊತ್ತಿಲ್ಲ, ಹೊರಗಡೆ ಜಗತ್ತೇ ಏನೋ ಏನೋ ಅಂತ ಗೊತ್ತಿರಲ್ಲ ಪಾಪ ಆ ಕೂಸಿಗೆ. ಒಂಥರ ತುಂಬ ಖುಷಿ ಆಯ್ತು ನನಗೆ. ಕ್ಯೂಟ್ ಕ್ಯೂಟ್ ಬೇಬಿ. ಅವರು ವೈಫ್ ಅವರು ತುಂಬ ಖುಷಿಪಟ್ಟರು, ಪ್ರಜ್ಞೆ ಅವರು ತುಂಬ ಖುಷಿಪಟ್ಟರು.
ಪ್ರಜ್ಞಾ.
ಅಣ್ಣ ನೀವು ಬಂದಿದ್ದೇ ನಮಗೆ ನಂಬಕ್ಕಾಗ್ತಿಲ್ಲ ಅಂತೆಲ್ಲ ಹೇಳ್ತಾಯಿದ್ರು ಪಾಪ. ಸಡನ್ನಾಗಿ ಹೋಗಿದ್ದೆ ಅವ್ರಿಗೂ ಕೂಡ, ನಾವು ಸಡನ್ ಸರ್ಪ್ರೈಸ್ ಥರನೇ ಹೋಗಿದ್ವಿ ಅವ್ರಿಗೆ, ಯಾವುದೇ ಥರದ್ದು ಗೊತ್ತಿರಲಿಲ್ಲ ಬರ್ತಾ ಇದ್ದೀವಿ.